ದ್ವೇಷ ಮಾಡೋದಿದ್ರೆ ನಮಗೆ ಮಾಡ್ರಿ, ಬಸವಣ್ಣ ಮಾಡ್ಬೇಡ್ರಣ್ಣ.
ಈ ಎತ್ತು ನೋಡೋಕೆ ಸಣ್ಣ ಎತ್ತಾಗಿರ್ಬೋದು, ಆದರೆ ವೋಲ್ಟೇಜ್ ಭಾರಿ ಹೆವಿ ವೋಲ್ಟೇಜ್ ಇದು.
ಹ್ಮ್ ಹ್ಮ್ ಹ್ಮ್
ಅದೇ ನಾನು ಹಿಡಿ ಅಂತಲೂ ಯಾರಿಗೆ ಹೇಳಲ್ಲ, ಹಿಡಿಬೇಡ ಅಂತಲೂ ಯಾರಿಗೆ ಹೇಳಲ್ಲ. ಸಾವಿರ ಜನ ಆ ಕಡೆದ ಪಾಳ್ಯ ನಿಂತಿರ್ತಾರೆ, ಅವರೆಲ್ಲರೂ ಹೊಡ್ಕೊಂಡು ಹೋಗೋದಾದ್ರೆ ನೀನೊಬ್ಬ ಹೊಡ್ಕೊಂಡು ಹೋಗ್ತೀಯ ಅಷ್ಟೇ, ನನಗೇನಿಲ್ಲ.
ಹ್ಮ್
ಸ್ಟಾರ್ಟ್ ಆಗಿದ್ದ ಹಬ್ಬ ಇಲ್ಲಿ ಮುಟ್ಟ ಫೇಲ್ ಮಾಡಿಲ್ಲ ನಮಗೆ.
ಹ್ಮ್.
ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ.
ನಮಸ್ಕಾರ ಕರ್ನಾಟಕ. ಇವತ್ತು ನಿಮ್ಮ ಅಪೇಕ್ಷೆ ಮೇರೆಗೆ ಆಯನೂರು ವಸಿಷ್ಠ ಅನ್ನೋ ಹೋರಿಗೆ ಬಂದಿದ್ವಿ. ಹೋರಿ ಓನರು ಆ ಹೋರಿ ಬಗ್ಗೆ ಪರ್ಟಿಕ್ಯುಲರ್ ಆಗಿ ಏನು ಹೇಳ್ತಾರೆ, ಹೋರಿ ಹೆಸರಾಗಬೇಕು ಅಂದರೆ ಆ ಹೆಸರು ಆಗಬೇಕು ಅನ್ನೋದು ಅವ್ರ ಮನಸ್ಸಲ್ಲಿ ಏನಕ್ಕೆ ಬಂದಿದೆ, ಯಾಕೆ ಹೆಸರು ಮಾಡಬೇಕು ಹೋರಿ ಅನ್ನೋದು ಪ್ರತಿಯೊಂದನ್ನು ತಿಳ್ಕೊಂಡು ತಗೋಣ. ಇಲ್ಲೇ ಹೋರಿ ಮಾಲೀಕರು ಇಲ್ಲೇ ಇದ್ದಾರೆ. ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಚಂದನ್ ಅಂತ.
ಚಂದನ್ ಅಂತ.
ಹೋರಿ ಮಾಲೀಕರಂದರೆ ಒಬ್ಬರೇ ಯಾರೂ ಇಲ್ಲ ಪರ್ಸ್ನಲಾಗಿ, ಬಟ್ ಅಲ್ಲ ಇದ್ದಾರೆ ಎಲ್ಲ ಒಂದು 7-8 ಜನ ಇದ್ದಾರೆ.
ಹಾಂ ಹಾಂ.
ಬಟ್ ಅಲ್ಲಿ ನಮ್ಮ ಅವರು ಹೆಸರು ಹೇಳ್ತೀನಿ ಲಾಸ್ಟಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಇವರು ನಮ್ದು ಬಂದು ಆಯನೂರು ಶಿವಮೊಗ್ಗ ತಾಲೂಕು, ಶಿವಮೊಗ್ಗ ಡಿಸ್ಟಿಕ್ಕು, ಆಯನೂರು ತಾಲೂಕು, ಆಯನೂರು.
ಆಯ್ನೂರು, ಶಿವಮೊಗ್ಗ ಜಿಲ್ಲೆ, ಶಿವಮೊಗ್ಗ ತಾಲೂಕಲ್ಲ. ಹ್ಞೂ ಹ್ಞೂ.
ಆಯನೂರಿಂದ ಹೊಸೂರಿಂದ ಗೌಡನಕೆರೆ ಅಂತ ಹಳ್ಳಿ ನಮ್ಮದು.
ಹಾಂ ಹಾಂ.
ಹೋರಿ ಹೆಸರು ವಸಿಷ್ಠ ಅಂತ. ಬಟ್ ಆದರೆ ಇದು ತಗೊಬಂದು 2 ವರ್ಷ ಆಯ್ತು ನಾವು.
ಹ್ಞೂ.
2 ವರ್ಷದಲ್ಲಿ
ಅದು ಹೇಳುವಂತೆ ಫಸ್ಟ್ ವಸಿಷ್ಠ ಅಂತ ಇಟ್ಟಿದ್ದೀರಲ್ವಾ, ಹೋರಿ ಹೆಸರು ತಗೊಂಬಂದು ವಸಿಷ್ಠ ಅಂತ ಇಟ್ಟಿದ್ದೀರಾ, ಯಾಕೆ ವಸಿಷ್ಠ ಅಂತ?
ಹಾಂ ಹಾಂ ಹೌದು. ಹಾಂ, ವಸಿಷ್ಠ ಅಂತಂದರೆ ಇದು ಆಲ್ಮೋಸ್ಟ್ ತಮಿಳ್ನಾಡಲ್ಲಿ ಫಸ್ಟ್ ಆಫ್ ಆಲ್ ಮಹಾರಾಜ ಅಂತ ಹೆಸರಲ್ಲಿ ಹಬ್ಬ ಮಾಡಿತ್ತು, ಎರಡಲ್ಲಲ್ಲಿ ಮಾಡಿತ್ತು.
ಹಾಂ ಹಾಂ.
ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬಂದು 4-5 ಜನಕ್ಕೆ ಕೈ ಚೇಂಜ್ ಆಗಿ ನಮ್ಮ ಕಡೆ ಸಿಕ್ಕಿದ್ದು.
ಹ್ಞೂ ಹ್ಞೂ
ಹೀಗೆ ಮಾತಾಡ್ತೀರಾ ಜನಗೆ ಹೆಂಗೆ ಇಷ್ಟ ಆಗಬೇಕು ಹೆಸರು ಅನ್ನೋ ಇದ್ರಾಗೆ ಕೇಳಿದಾಗ ಇಷ್ಟ ಇಷ್ಟ ಅನ್ನೋ ಬದ್ರಾಗೆ ವಸಿಷ್ಠ ಅಂತ ಇಡೋಣ ಅಂತ ಪ್ಲ್ಯಾನಲ್ಲಿ ಹಂಗೆ ಬಾಯಲ್ಲಿ ಮಾತಲ್ಲಿ ಹೇಳಿದರು.
ಹ್ಞೂ ಹ್ಞೂ
ಆ ಲೆಕ್ಕದಲ್ಲಿ ವಸಿಷ್ಠ ಅನ್ನೋ ಹೆಸರು ಇದಕ್ಕೆ ಸೂಟ್ ಆಯಿತು, ಅದರಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ. ಎಲ್ಲಿಂದ ತಂದಿದ್ದೀಗ ಇದನ್ನ ಎತ್ತ?
ಇದು ನನಗೆ ಬಂದಿದ್ದು ಇಲ್ಲಿ ರಾಮೇಶ್ವರದಿಂದ ಸಿಕ್ಕಿದ್ದು.
ಹಾಂ ಹಾಂ
ರಾಮೇಶ್ವರ ಸೃಜನ್ ಅಂತ ಒಬ್ಬ ಇದ್ದಾನೆ ಹುಡುಗ, ಅವನು ಪಾರ್ಟ್ನರ್ ಮೇಲೆ ತಂದಿದ್ರು, ಅದು ನನಗೆ ಸಿಕ್ಕಿದೆ.
ಹಾಂ ಹಾಂ.
ಮೇಲೆ
ಹ್ಞೂ ಹ್ಞೂ. ಎಷ್ಟು ವರ್ಷ ಆಯ್ತು ಈಗ ನೀವು ತಗೊಂಬಂದು?
ನಮ್ಮ ಕೈಗೆ ಬಂದು ಆಯಿತು 2 ವರ್ಷ ಆಯಿತು.
2 ವರ್ಷ ಆಯ್ತಾ?
2 ವರ್ಷ ಆಯಿತು.
2 ವರ್ಷದಿಂದ ಎಷ್ಟು ಹಬ್ಬ ಕೊಟ್ಟಿರ್ಬೋದು ಅಂದಾಜು ನೀವು?
ಅಂದಾಜು ಅಂದರೆ 16 ಹಬ್ಬ ಮಾಡಿದ್ವಿ.
16 ಹಬ್ಬ ಮಾಡಿದ್ದೀರಾ.
16 ಹಬ್ಬ ಮಾಡಿದ್ವಿ. ಲಾಸ್ಟ್ ಇಯರು 9 ಹಬ್ಬ ಮಾಡಿದ್ವಿ. ಈ ವರ್ಷ ಒಂದು 7 ಹಬ್ಬ ಮಾಡಿದ್ವಿ.
ಹ್ಞೂ ಹ್ಞೂ
ಅದ್ರ ಹಿಂದ್ಗಡೆ ಇವರು ಒಂದು 4 ಹಬ್ಬ ಮಾಡಿದರು.
ಹ್ಞೂ ಹ್ಞೂ.
ಬಟ್
ಈಗ ಒಂದು ಫ್ರ್ಯಾಂಕ್ ಆಗಿ ಹೇಳಿ, ಅಂದ್ರೆ ಜನಕ್ಕೆ ನೀವೇನ್ ಕೊಡ್ತೀರಾ, ಹೆಸರಾಗಿದೆ ಅಂದ್ರೆ ಅವ್ರು ಹಂಗೆ ತಿಳ್ಕೊಬಿಡ್ತಾರೆ, ಹೆಸರಾಗಿಲ್ಲ ಅಂದ್ರೆ ಒಂಥರ ತಿಳ್ಕೊಂಡ್ಬಿಡ್ತಾರೆ. ಈಗ 16 ಹಬ್ಬ ಕೊಟ್ಟಿದ್ದೀರಾ, ಸುಮ್ಮನೆ ಅಲ್ಲ 16 ಹಬ್ಬ, 2 ವರ್ಷದಲ್ಲಿ 16 ಹಬ್ಬ ಕೊಟ್ಟಿದ್ದೀರಾ ಅಂದ್ರೆ ನನ್ನ ಪ್ರಕಾರ ಜಾಸ್ತಿನೇ ಕೊಟ್ಟಿದ್ದೀರಾ 2 ವರ್ಷದಲ್ಲಿ.
ಹೌದು. ಹಾಂ ಹಾಂ
ಈ 16 ಹಬ್ಬದಲ್ಲಿ ಹೋರಿ ಹೆಸರು ಮಾಡಿದೀಯಾ ಅನ್ಸ್ತಿದ್ಯಾ ನಿಮಗೆ ಎಲ್ಲಾದ್ರೂ?
ಅನ್ಸಿದ್ಯಾ ಅಂದರೆ ಬಟ್ ಆದರೆ ಈಗ ಬಂಪರ್ ಆದಮೇಲೆ ಹೆಸರಾಗೋದು ಎತ್ಗಳು.
ಹ್ಮ್ ಹ್ಮ್
ಬಂಪರ್ ಆದರೆ ಒಂದು ಈಗ ನೋಡ್ರಿ, ಕೆಲವೊಂದು ಎತ್ಗಳು 2 ಹಬ್ಬ 3 ಹಬ್ಬದಲ್ಲೇ ಬಂಪರ್ ಆಗ್ಬಿಡ್ತವೆ.
ಹ್ಮ್ ಹ್ಮ್
ಬಟ್ ಅದೇ ನಿಯತ ಕೊಡ್ತಾರೋ ಬುಕ್ಕಿಂಗಲ್ಲಿ ಕೊಡ್ತಾರೋ ಅದು ನಮಗೆ ಗೊತ್ತಿಲ್ಲ.
ಹ್ಮ್
ಬಟ್ ನಾವು ಇವತ್ತಿವರೆಗೂ ಎಲ್ಲೂ ಬುಕ್ಕಿಂಗ್ ಕೇಳಿಲ್ಲ.
ಹ್ಮ್ ಹ್ಮ್
ಅವರು ಕೊಡೋದು ನಾವು ಇಸ್ಕೊ ಬಂದಿದ್ದೀವಿ ಅಷ್ಟೇ, ಬಿಟ್ಟರೆ ನಮಗೇನೋ ಹುಡುಗರಿಗೆ ಖುಷಿಗೆ ಹಬ್ಬ ಮಾಡ್ತಾ ಇದೀವಿ ಅಷ್ಟೇ. ಅದೇ ಹೇಳ್ತೀವಲ್ಲ, ಬಹುಮಾನಕ್ಕೆ ಹಬ್ಬ ಅಲ್ಲ ನಮ್ಮದು, ಅಭಿಮಾನಕ್ಕೆ ಹಬ್ಬ ನಮ್ಮ ಹುಡುಗರದ್ದು ಎಲ್ಲರೂ ಸೇರಿ. ಅದ್ರ ಕಡೆಯಿಂದ ನಾವು ಹಬ್ಬ ಮಾಡ್ತೀವಿ. ಪ್ರೈಸ್ ಕೆಲವೊಂದು ಕಡೆ ಕೊಟ್ಟಿದ್ದಾರೆ, ಕೆಲವೊಂದು ಕಡೆ ಕೊಟ್ಟಿಲ್ಲ. ನಮಗೆ ಮೋಸನೂ ಆಗಿದೆ ಕಮಿಟಿ ಕಡೆಯಿಂದ. ಅದು ಏನು ನಮ್ಮ ಕೈಲಿ ಏನಿಲ್ಲ, ನಮ್ದು ಏನಿದೆ ನಾವು ಹಬ್ಬ ಮಾಡ್ತೀವಿ ಅಷ್ಟೇ. ಇರೋ ಮಟ್ಟ.
ಅಲ್ಲ ಬ್ರದರ್, ಈಗ ಏನು ಅಂದ್ರೆ ಈಗ ಹೋರಿ ತಾಂಬಂದು ಕಟ್ಬಿಟ್ಟು ಅದ್ರಾಗೂ ಈಗಿನ ಕಾಲದಲ್ಲಿ ಈ ಬಿಸಿಲಲ್ಲಿ, ಆಮೇಲೆ ಈಗ ಒಂದು ಹಬ್ಬಕ್ಕೆ ಹಾಕ್ಬೇಕು ಅಂದ್ರೆ ಮಿನಿಮಮ್ ಒಂದು 15,000 ಮಿನಿಮಮ್ ಬೇಕಾಗುತ್ತೆ.
ಹ್ಞೂ ಹಾಂ, ಬೇಕೇ ಬೇಕು.
ಒಂದು 15,000 ಮಿನಿಮಮ್ ಬೇಕಾಗುತ್ತೆ. ಹಂಗೆಲ್ಲ ತಗೊಂಬಂದಾಗ ಈಗ ಫ್ರೀಜ್ ಅಂದ್ರೆ ಎಷ್ಟು ಕೊಡ್ತಾರೆ ಹಬ್ಬಬ್ಬ ಅಂದ್ರೆ ಫ್ರಿಜ್ 10,000 ಭಾಳಲ್ಲ, ಅದು 10,000 ನನ್ನ ಪ್ರಕಾರ.
ಅಷ್ಟೇ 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 ಅಷ್ಟೇ.
ಯಾವುದೋ ಒಂದು ದೊಡ್ಡದು ಬೇಡ, 15,000ನೇ ಇಟ್ಕೊಳ್ಳಿ.
ಹಾಂ
ಅದನ್ನ ನಾವು ಈ ಹಾಕೋ ಬದಲು ಹೋಗಿರ್ತ ನಾವೇ ತಗೊಂಬರ್ಬೋದು. ಎಲ್ಲಾದ್ರೂ ಒಂದ್ ಕಡೆ ನಡೀತಿದೆ ಅಂದ್ರೆ, ಈಗ ಕೆಲವೊಂದ್ ಕಡೆ ಫ್ರಿಜ್ಜು ಸಿಗಲ್ಲ, ಅದಕ್ಕಿಂತ ಕಡಿಮೆ ಸಿಗ್ತವೆ.
ಹೌದೌದು.
ಇಂಥವೆಲ್ಲ ನೋಡಿದಾಗ ನಾನು ಅಲ್ಲಿಂದ ತಗೊಂಬಂದೆ ಎತ್ತು ತಗೊಂಬಂದು ಇದನ್ನ ಕಟ್ಕೊಂಡು ಹಿಂಗೆ ಸಾಕೊಂಡು 15-15 ಸಾವಿರ.
ಹಾಂ ಹ್ಞೂ
ಈಗ 16 ಹಬ್ಬ ಅಂತ ಹೇಳಿದ್ರಿ.
ಹಾಂ
16 ಹಬ್ಬ ಅಂದ್ರೆ ನಾನು ಹೇಳಿದ್ನಲ್ಲ ಸಾಮಾನ್ಯದಲ್ಲ.
ಅದೇ
ಪ್ರತಿಯೊಂದು ಹಬ್ಬಕ್ಕೂ 10-10 ಸಾವಿರ ಇಟ್ಕೊಂಡ್ರು ನಿಮ್ದು 1,60,000 ರೂಪಾಯಿ ರೊಕ್ಕ ಆಯ್ತು.
1,60,000. ಹೌದು. ಹಾಂ
ಇದು ಹಿಂಗೆಲ್ಲ ಮಾಡಿದಾಗ ನನಗೆ ಬೇಗ ಇದು ಹಬ್ಬ ಅನ್ಸುತ್ತಾ ಎಲ್ಲೋ? ನನಗನ್ಸಿರೋ ಪ್ರಕಾರ ಇನ್ನೂ ಹೋರಿ ಹೆಸರು ಮಾಡೋದು ತುಂಬಾ ಇದೆ.
ಹಾಂ
ಆವಾಗ ನೋಡಿದಾಗ ಯಾವಾಗೋ ಒಂದ್ಸಲ ಅನ್ಸಿದ್ಯಾ ಅಥವಾ ಏನ್ ಮಾಡಿದ್ರು ಆಗ್ತಿಲ್ಲ ಅಥವಾ ಏನು ಅಂತ ಯಾವಾಗಾದ್ರೂ ಅನ್ಸಿದ್ಯಾ?
ತುಂಬ ಸಲ ಅನಿಸಿದೆ ಅಣ್ಣ, ಆ ಮಾತು ತುಂಬ ಸಲ ಅನಿಸಿದೆ.
ಅದೇ. ಹಾಂ ಹಾಂ
ಬಟ್ ಆದರೆ ಅದೇ ನಮ್ಮ ಖುಷಿ, ನಮ್ಮ ರೈತರ ಮಕ್ಕಳು ಆಲ್ಮೋಸ್ಟ್ ಅಂದರೆ ನಮಗೆ ಕ್ರೇಜ್ ಇರೋದು ಹೋರಿ ಮೇಲೆ.
ಹ್ಮ್ ಹ್ಮ್
ಸೊ ನಮಗೆ ಹಬ್ಬ ಮಾಡಬೇಕು, ಏನು ದುಡ್ಡು ಅಲ್ಲ, ನಾವು ಒಬ್ಬರೇ ಅಂತ ದುಡ್ಡು ಹಾಕಲ್ಲ. ಇದರಲ್ಲಿ 4-5 ಜನ ಹುಡುಗರು ಇದ್ದಾರೆ.
ಹ್ಮ್ ಹ್ಮ್
ಈಗ ಅವ್ನು ರಾಬಿಟ್ ಅಂತ ಪವನ್ ಅಂತ ಇದ್ದಾನೆ, ಅವ್ನು ನಂಬರ್ ಪ್ಲೇಟ್ ತಗೊಂಡ್ರೆ ಪಕ್ಕಕ್ಕಿದ್ದ ಆಟೋ ಅಡುಗೆ ಕೊಡ್ತಾನೆ, ನಾನು ಅದ್ರ ಸಿಂಗಾರ ಮಾಡ್ತೀನಿ.
ಹ್ಮ್ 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 ಹ್ಮ್
ಅದೇ ಎಲ್ಲರೂ ಸೇರಿ ತಗೋದಿಂದ ಮಾಡೋದ್ರಿಂದ ನಮಗೆ ಅಷ್ಟೊಂದು ಭಾರ ಕಾಣ್ತಿಲ್ಲ ಅಷ್ಟೇ.
ಕಾಣ್ತಿಲ್ಲ.
ಫಸ್ಟ್ ಆಫ್ ಆಲ್ ಹುಡುಗರ ಕಡೆಯಿಂದನೇ ನಾವು ಇಷ್ಟೆಲ್ಲ ಬಂದಿರೋ ಕಾರಣ.
ಹ್ಮ್ ಹ್ಮ್
ಹೆಸರು ಮಾಡಿಲ್ಲ ಅಂದರೆ ನಾವು ಊರಿನ ಹೆಸರು ಎಲ್ಲೂ ಸಾರ್ಸಲ್ಲ.
ಹ್ಮ್ ಹ್ಮ್
ಯಾಕಂದರೆ ಇದು 4-5 ಊರ ಕಡೆಯಿಂದ ಬಂದಿದೆಯಲ್ಲ, ಸೊ ಅವು ಹಳೆಯ ಹುಡುಗರು ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ.
ಹ್ಮ್ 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 ಹ್ಮ್
ಬಟ್ ಬೇರೆ ಯಾರಿಗೂ ಮನ್ಸಿಗೆ ನೋವು ಆಗ್ಬಾರ್ದು ಅಂತೇಳಿ ಸ್ವಂತ ನಮ್ಮ ಹೆಸರು ನಾವು ಸಾರ್ಸಲ್ಲ.
ಹ್ಮ್
ಇದಕ್ಕೆ ಏನು ವಸಿಷ್ಠ ಹೆಂಗಿದೆ ವಸಿಷ್ಠ ಅಂತಲೇ ಬಿಡ್ತೀವಿ ಯಾರಿಗೂ.
ಈಗ ವಸಿಷ್ಠ ಅನ್ನೋದು ಎಷ್ಟು ಜನಕ್ಕೆ ಗೊತ್ತಿರ್ಬೋದು ನಿಮ್ಮ ಪ್ರಕಾರ? ಆ ಹೆಸರು ಎಷ್ಟು ಸೌಂಡ್ ಮಾಡಿರ್ಬೋದು ನಿಮ್ಮ ಪ್ರಕಾರ? ಈಗ 100 ಅಲ್ಲಿ ನಾನು ಕೊಟ್ರೆ, ಈಗ 100 ಅಂತ ತಗೊಳ್ಳಿ ಟಾರ್ಗೆಟ್, ವಸಿಷ್ಠ ಅನ್ನೋ ಹೆಸರು ಎಷ್ಟು ಸೌಂಡ್ ಮಾಡಿರ್ಬೋದು 100ಗೆ?
ಹಾಂ ಹ್ಞೂ ಇಲ್ಲಿ ಸುತ್ತಮುತ್ತ ಹಳ್ಳಿಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಇದನ್ನ ಆಗಲ್ಲ ಅನ್ನೋರಿಗೆ ಬೆಳೆದಿರೋದು ಅವ್ರಿಗೆ ಗೊತ್ತಿದೆ. ನಮಗೆ ಗೊತ್ತಿರೋದು ಈ ಸುತ್ತಮುತ್ತ ಹಳ್ಳಿಗೆ ಜನಕ್ಕೆ ಗೊತ್ತಿದೆ ಇಲ್ಲ ಗೊತ್ತಿಲ್ಲ. ಇದು ಹಬ್ಬನೇ ಮಾಡಲ್ಲ, ಇದು ಇವ್ರ ಕೈ ನಡೆಯಲ್ಲ, ಇವ್ರ ಕೈ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿದವ್ರ ಮುಂದೆ ಹಬ್ಬ ಮಾಡಿ ಇಷ್ಟು ಬೆಳೆದಿದೆ ಅಂದರೆ ಅವರಿಗೆ ಫಸ್ಟ್ ಆಫ್ ಆಲ್ ಗೊತ್ತಿದೆ.
ಹ್ಮ್
ಜನಕ್ಕೆ ನಮ್ಮ ಲೋಕಲ್ ಜನಕ್ಕೆ ಅಷ್ಟೊಂದು ಇಲ್ಲಿ ಹಬ್ಬ ಕ್ರೇಜ್ ಕಮ್ಮಿ ನಮ್ಮ ಸೈಡಲ್ಲ.
ಹ್ಮ್
ನಾವು ಅತ್ಲಾಗಿ ಶಿಕಾರಿಪುರ ಸೈಡ್ ಆದರೆ ಒಂದು ಸ್ವಲ್ಪ ಹೊರಗಡೆ ಬರ್ತಿತ್ತು.
ಹೌದೌದೌದು.
ಇದು ಆಲ್ಮೋಸ್ಟ್ ಇವೆಲ್ಲ ಜಾಸ್ತಿ ಕೃಷಿ ಮಾಡೋ ಜಾಗ, ಇವೆಲ್ಲ ಹೋರಿ ಹಬ್ಬ ಇವೆಲ್ಲ ಯಾರೂ ಮಾಡಲ್ಲ ಜಾಸ್ತಿ ನಮ್ಮ ಸೈಡು.
ಹ್ಮ್ ಹ್ಮ್
ಶಿಕಾರಿಪುರ ಅತ್ಲಾಗಿ ಹಾನಗಲ್ ಸೈಡ್ ಆದರೆ ಮಾಡ್ತಾರೆ.
ಹ್ಮ್ ಹ್ಮ್
ಅದೇ ನಮ್ಮ ಸೈಡು ಸ್ವಲ್ಪ ಹೆಸರು ಮಾಡಿರೋದು ಕಮ್ಮಿ, ಹೊರಗಡೆ ಹೆಸರಾಗಿದೆ.
ಹ್ಮ್
ಎಲ್ಲಿ ಆ ಕಡೆದಲ್ಲಿ ಎಲ್ಲಿ ಹೋದರೂ ಕಂಡುಹಿಡಿತಾರೆ ವಸಿಷ್ಠ ಅಂತ, ಅದು ಸಾಕು ನಮಗೆ.
ವಸಿಷ್ಠ ಅಂತ ಕಂಡುಹಿಡಿತಾರೆ. ನಿಮ್ದು ಡೆಕೋರೇಷನ್ ಎಲ್ಲ ಹೆಂಗಿರುತ್ತೆ ವಸಿಷ್ಠ ಅಂತ? ಈಗ ಯಾಕೆ ಹೇಳ್ತೀನಿ ಅಂದ್ರೆ ಹಿಂಗಿರಲ್ಲ ಎತ್ತು, ನಾವು ತಗೊಂಡೋದಾಗ ಹಿಂಗಿರಲ್ಲ.
ಹಾಂ ಹೌದು. ಹಾಂ
ಯಾವ ತರ ನೋಡ್ಬೋದು ವಸಿಷ್ಠ ಅನ್ನ ಕಾರ್ಡ್ಗಳಲ್ಲೆಲ್ಲ ಅಂತ?
ಇಲ್ಲ, ನಾವು ತೀರಾ ಡೆಕೋರೇಷನ್ ಮಾಡಲ್ಲ ಇದಕ್ಕೆ.
ಹ್ಮ್ ಹ್ಮ್
ಏನಿಲ್ಲ, ಒಂದು 2 ಕೊಬ್ಬರಿ ಸರ ಕಟ್ತೀವಿ, ಹೂವು ಹಾಕ್ತೀವಿ, ಹಂಗೆ ಬಿಡ್ತೀವಿ.
ಈಗ ಎಲ್ಲರೂ ಏನು ಮಾಡ್ತಾರೆ, ಎತ್ತಿ ಕ್ಲಿಪ್ ಹಾಕೋದು, ಏನೋ ಹೆಂಡ ಕುಡ್ಸೋದು, ಆಲ್ಮೋಸ್ಟ್ ಬೇರೆ ಏನಾದ್ರು ಮಾಡ್ತಾರೆ. ನಾವು ಹಂಗೆ ಮಾಡಲ್ಲ. ಎತ್ತಿಗೆ ಇಲ್ಲಿ ಮುಟ್ಟ ಒಂದು ಕ್ಲಿಪ್ ಹಾಕಿಲ್ಲ, ಇಲ್ಲಿ ಮುಟ್ಟ ಒಂದು ಬೇರೆ ಇದು ಮಾಡಿಲ್ಲ. ಅದಕ್ಕೆ ಹೆಂಗೆ ತಗೊಂಡು ಹೋಗ್ತೀವೋ, ನಮ್ಮ ಕೊಬ್ಬರಿ ಸರ ಕಟ್ತೀವಿ, ಹಂಗೆ ಬಿಡ್ತೀವಿ ಎತ್ತನ್ನ.
ಹ್ಮ್ ಹ್ಮ್ ಹ್ಮ್
ಅದು ತಕ್ಕಂಗೆ ಅದು ಬರುತ್ತೆ ಹೊರಗಡೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಮುಟ್ಟ ಎಲ್ಲೂ ಫೇಲ್ ಆಗಿಲ್ಲ. 16 ಹಬ್ಬದಾಗೂ ಪಾಸ್ ಆಗಿದೆ, 16 ಹಬ್ಬದಾಗೂ ಪಾಸ್ ಆಗಿದೆ.
16. ಹ್ಮ್ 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 ಹ್ಮ್.
ಚಾಲೆಂಜ್ ಹಬ್ಬನೂ ಮಾಡಿದ್ದೀವಿ, ಕರೆದು ನಿಲ್ಲಿಸಿ ಬಿಟ್ಟಿದ್ದೀವಿ.
ಮಾತಾಡ್ತೀನಿ ಅದ್ರ ಬಗ್ಗೆ, ಬರ್ತೀನಿ ನೆಕ್ಸ್ಟ್ ಪಾಯಿಂಟ್ಗಳಲ್ಲಿ ಬರ್ತೀನಿ.
ಹಾಂ, ಚಾಲೆಂಜ್ ಹಬ್ಬನೂ ಮಾಡಿಸಿದ್ದೀವಿ.
ಈಗ 16 ಹಬ್ಬ ಮಾಡಿದಿರಿ ಅಂತ, 16 ಹಬ್ಬದಲ್ಲಿ ನಿಮಗೆ ತುಂಬಾ ಚೆನ್ನಾಗಿ ಮಾಡಿದೆ ಅಂತ ಅನ್ಸಿದ್ ಯಾವಾಗ ಹೋರಿ?
ಹಾಂ, ಲಾಸ್ಟ್ ಇಯರಿಗಿಂತ ಈ ಲಾಸ್ಟ್ ಇಯರಲ್ಲಿ ಮಾಸೂರಲ್ಲಿ ಒಂದು ಹಬ್ಬ, ಲೋಕಲ್ ಹಬ್ಬ ಹಾಕಿದ್ವಿ.
ಹ್ಮ್ ಹ್ಮ್
ಫಸ್ಟ್ನೇ ಹಬ್ಬ ನಮ್ದು ಅದೇ. ಇದನ್ನು ಹಬ್ಬನೇ ಮಾಡಲ್ಲ, ಇದು ಮೈನಸ್ ಭಾರಿ ಇದೆ, ಆಮೇಲೆ ಹೇಳ್ತೀನಿ ನಿಮಗೆ.
ಹ್ಮ್ ಹ್ಮ್
ಆ ಹಬ್ಬ ಮಾಡಿದ್ಮೇಲೆ ನಮಗೆ ಇದ್ರ ಮೇಲೆ ಒಂದು ನಂಬಿಕೆ ಬಂದಿದ್ದು ಬಿಡೋಕ್ಕೆ.
ಹ್ಮ್
ಅದನ್ನ ಇಷ್ಟು ದಿನ ಇರೋ ಕಾರಣವೂ ಅದೇ ಆ ಹಬ್ಬದಾಗೆ.
ಹ್ಮ್ ಹ್ಮ್ ಹ್ಮ್.
ಆ ಹಬ್ಬದಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ತು. ಈ ವರ್ಷ ಮಾತ್ರ ಎಲ್ಲ ಹಬ್ಬ ಟಾಪ್ ಹಬ್ಬ ಮಾಡಿದೆ, ಚೆನ್ನಾಗಿ ಮಾಡಿದೆ.
ಚೆನ್ನಾಗಿ ಮಾಡಿದೆ. ಏನಾದರೂ ಪ್ರೈಸ್ ಅಥವಾ ಏನಾದರೂ ತಂದಿದ್ಯಾ?
ಅದೇ ಹೇಳ್ದ್ನಲ್ಲ, ಫ್ರೇಸ್ ಅನ್ನೋದು ನಮಗೆ ಸಿಕ್ಕಿಲ್ಲ ಇಲ್ಲಿ ಮುಟ್ಟ.
ಹಾಂ. ಇದುವರೆಗೂ ತಂದಿರೋ ಪ್ರೈಸ್ಗಳಲ್ಲಿ ನಿಮಗೆ ಒಪ್ಪಿರೋ ಅಂತ ಪ್ರೈಸ್ ಯಾವ್ದಾದ್ರು ಇದೆಯಾ ನಿಮ್ಮ ಪ್ರಕಾರ?
ಹಂಗಂದರೆ ಕಲ್ಮನೆಯಲ್ಲಿ ಒಂದು ಹಬ್ಬ ಮಾಡಿದ್ದೀವಿ, 2 ಟ್ರಿಪ್ ಇಟ್ಟಿದ್ವಿ.
ಹ್ಮ್ ಹ್ಮ್.
ಅದೇ ಡ್ರೆಸ್ಸಿಂಗ್ ಟೇಬಲ್ ಕೊಟ್ಟಿದ್ರು. ಅದು ಒಂದು ವರ್ಷ ಬಿಟ್ಟು ಏನೋ ಸ್ವಲ್ಪ ಕಮಿಟಿ ಪ್ರಾಬ್ಲಮ್ ಅಂತೇಳಿ ಒಂದು ವರ್ಷ ಆದಮೇಲೆ ಕೊಟ್ಟರು ನಮಗೆ.
ಒಂದು ವರ್ಷ ಆದ್ಮೇಲೆ ಹಬ್ಬ ನಡೆದ್ಮೇಲೆ.
ಒಂದು ವರ್ಷ ಆದಮೇಲೆ ಕೊಟ್ಟಿದ್ರು.
ಹಾಂ ಹಾಂ
ಅದು ಒಂದು ಸ್ವಲ್ಪ ಮನ್ಸಿಗೆ ನಮಗೆ ಓಕೆ ಆಯಿತು. ಬಟ್ ಅದೇ 2 ಟ್ರಿಪ್ ಬಿಟ್ಟಿದ್ದೀವಿ, ಎಲ್ಲರಿಗೂ ಕೊಟ್ಟಂಗೆ ನಮಗೆ ಕೊಟ್ಟಿದ್ದಾರೆ, ಏನು ಬುಕ್ಕಿಂಗ್ ಇಲ್ದಂಗೆ ಕೊಟ್ಟಿದ್ದಾರೆ.
ಹಾಂ ಹಾಂ. ಹ್ಮ್ ಹ್ಮ್. ಓ, ಹೋದ ವರ್ಷ ಆಗಿದ್ದ ಹಬ್ಬದಲ್ಲಿ.
ಅದು ನಮಗೆ ಹೋದ ವರ್ಷ ಆಗಿದ್ದು ಈ ವರ್ಷ ಕೊಟ್ಟಿದ್ದಾರೆ ನಮಗೆ.
ಹಾಂ, ಪರವಾಗಿಲ್ಲ, ಬೇಗ ಕೊಟ್ಟಿದ್ದಾರೆ.
ಹಾಂ, ಅದೊಂದು ನಮಗೆ ಖುಷಿ ಆಯಿತು.
ಹೇಳ್ದೆ, ಪರವಾಗಿಲ್ಲ, ಬೇಗ ಕೊಟ್ಟಿದ್ದಾರೆ.
ಏನು ಮಾಡೋಂಗಿದೆ, ಅದು ಕಮಿಟಿಗೆ ಒಂದು ಸ್ವಲ್ಪ 2-3 ಅನಾಹುತ ಆಯಿತಾ, ಹಬ್ಬನೇ ಬ್ಯಾನ್ ಮಾಡಿಸಿದ್ರು.
ಹಾಂ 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 ಹಾಂ.
ಬಟ್ ಕಮಿಟಿ ಪರವಾಗಿಲ್ಲ, ಚೆನ್ನಾಗಿ ನಿಯತ್ತಾಗಿ ಕೊಟ್ಟರು ಬಹುಮಾನ, ಅದೊಂದು ನಮಗೆ ಖುಷಿ ಆಯಿತು.
ಹ್ಮ್, ನಿಯತ್ತಾಗಿ. ಹ್ಮ್ ಹ್ಮ್ ಹ್ಮ್
ಮತ್ತು ಊರ ಹೆಸ್ರು ಹೇಳಂಗಿಲ್ಲ ಅವೆಲ್ಲ.
ಹ್ಮ್
ಊರ ಹೆಸ್ರು ಹೇಳ್ದು ಈಗ ಒಂದು 5 ಟ್ರಿಪ್ ಇಟ್ಟಿದ್ವಿ.
ಹ್ಮ್
ಹಿಡಿದ್ರೆ ಹೋರಿಗೆ ಸೆಕೆಂಡ್ ಪ್ರೈಸ್ ಬಡ್ದಿದ್ರು.
ಹ್ಮ್ ಹ್ಮ್
5 ಟ್ರಿಪ್ ಇಟ್ಟರೆ ನಮಗೆ ಟೇಬಲ್ ಫ್ಯಾನ್ ಕೊಟ್ಟು ಕಳಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಏನೂ ಮಾಡೋಂಗಿಲ್ಲ, ಕಮಿಟಿ ಅಂದಮೇಲೆ ಅದು ಬುಕ್ಕಿಂಗ್ ಎದ್ದೇ ಇರುತ್ತೆ, ಏನೂ ಮಾಡೋಕ್ಕಾಗಲ್ಲ. ಈಗ ಎಲ್ಲ ದಂಧೆ ಆಗ್ಬಿಟ್ಟಿದೆ ಅದು.
ಹ್ಮ್ ಹ್ಮ್ ಹ್ಮ್
ಈಗ ಸುಮಾರು ಜನ ಎತ್ತೇ ಬೇಡ ಅನ್ನೋ ಲೆಕ್ಕಕ್ಕೆ ಬಿಡೋ ಕಾರಣನೇ ಕಮಿಟಿ ಗಾಡಿನೇ.
ಹ್ಮ್ ಹ್ಮ್.
ಅವರು ಈಗೆಲ್ಲ ಭಾರಿ ಕಷ್ಟ ಇದೆ ಅಣ್ಣ ಹಬ್ಬ ಮಾಡೋದು.
ಬ್ರದರ್, ನಾನು ಈಗ ಹೇಳ್ತಿರಲ್ವ ಕಮಿಟಿ ಕಮಿಟಿ ಅಂತ, ನಂದು ಒಂದು ಪ್ರಶ್ನೆ ಇದೆ. ಏನು ಅಂದ್ರೆ, ನಾನು ಹೋಗ್ತಿದ್ದೀನಿ ಅಂದ್ರೆ ಕಮಿಟಿಯವ್ರು ಬಾ ಅಂತಾರೆ, ನಾನೇ ಹೋಗಲ್ಲ ಅಂದ್ರೆ ಕಮಿಟಿಯವ್ರು ಯಾಕೆ ಬಾ ಅಂತಾರೆ ಅಲ್ವಾ?
ಹಾಂ, ಹ್ಞೂ,
ಇದು ಪಾಯಿಂಟ್.
ಅದು ಹ್ಞೂ
ಈಗ ಹೋರಿ ಮಾಲೀಕರು ನನಗೆ ಬೇಡಪ್ಪ, ನನಗೆ ಕೊಟ್ಟರು ಕೊಡು, ಬಿಟ್ಟರ ಬಿಡು, ನಾನು ನಿಯತ್ತಿಂದ ಹಬ್ಬ ಮಾಡ್ತೀನಿ.
ಹ್ಞೂ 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 ಹಾಂ
ಈಗ ಇದ್ದಾರೆ ಅಂಥವ್ರು, ಇಲ್ಲ ಅಂತ ನಾನು ಹೇಳ್ತಿಲ್ಲ, ಅಂಥವ್ರು ಇದ್ದಾರೆ.
ಹಾಂ,
100ಕ್ಕೆ 50 ಜನ ಅಂತೂ ಅಂಥವ್ರು ಇದ್ದಾರೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ.
ಇದ್ದಾರೆ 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 ಇದ್ದಾರೆ.
ಈಗ ನೀವೇ ಹೇಳಿದ್ರಿ ನಾನೇ ಹೋಗ್ಲಿಲ್ಲ ಅಂದ್ರೆ ಅವ್ರು ಯಾಕೆ ಹೇಳ್ತಾರೆ ಹೇಳಿ?
ಹಾಂ, ಹ್ಞೂ,
ಈಗ ದೇವಸ್ಥಾನಕ್ಕೆ ನಾನು ಹೋದ್ರೆ ಅಲ್ಲಿ ಪೂಜೆ ಮಾಡ್ತೀನಿ, ನಾನು ದೇವ್ರೇನು ಕರೆಯಲ್ಲ ನನ್ನ, ನೀನು ಬಂದು ಪೂಜೆ ಮಾಡಿ ನನ್ನ ಅಂತ.
ಹೌದು ಹೌದು.
ನಾನು ಹೋಗ್ತೀನಿ ಅಥವಾ ಇದು ಮಾಡುತ್ತಷ್ಟೇ.
ಹ್ಞೂ,
ನನಗೆ ಇದು ಪಾಯಿಂಟಿಗೆ ಫಸ್ಟ್ ಮಾಲೀಕರು ಸರಿ ಆಗ್ಬೇಕಾ, ಕಮಿಟಿಯವ್ರು ಸರಿ ಆಗ್ಬೇಕಾ ಅಂತ.
ನನ್ನ ಲೆಕ್ಕ ಫಸ್ಟು ಮಾಲೀಕರು ಸರಿ ಆಗ್ಬೇಕು.
ನಾನು ಅದ ಪಾಯಿಂಟ್ ಹೇಳ್ತಿರೋದು.
ಯಾಕಂದರೆ ನಾವು ಕೇಳೋದ್ರಿಂದನೇ ಅವ್ರು ಕೊಡೋದು, ನಾವು ಕೇಳಲಿಲ್ಲ ಅಂದಮೇಲೆ ಅವ್ರು ಕೊಡೋಲ್ಲ.
ಹೌದು. ಹ್ಮ್
ಫಸ್ಟ್ ಆಫ್ ಆಲ್ ಮಾಲೀಕರಿಗೂ ಅವರು ತಿದ್ಕೋಬೇಕು ಅವ್ರ ಬುದ್ಧಿನ.
ಹ್ಮ್ ಹ್ಮ್
ಅದು ಬಿಟ್ಟರೆ ಕಮಿಟಿಯವರು ಪಾಪ ಅವ್ರದ್ದು ಏನೂ ಹೇಳೋಕ್ಕಾಗಲ್ಲ, ಯಾಕಂದರೆ ನಾವು ಕೇಳಿದ್ರೇ ಅವ್ರು ಕೊಡೋಕ್ಕಾಗೋದು, ಇಲ್ಲ ನಾವು ಕೇಳಿಲ್ಲ ಅಂದರೆ ಅವ್ರು ಕೊಡೋಲ್ಲ.
ಹ್ಮ್ ಹ್ಮ್ ಅವ್ರದ್ದು ಸೆಕೆಂಡ್ ತಪ್ಪಾಗುತ್ತೆ ಇವ್ರದ್ದು.
ಫಸ್ಟ್ ಆಫ್ ಆಲ್ ತಪ್ಪು ರೈತರದೇ, ಮಾಲೀಕರದೇ ಮಾಲೀಕರದೇ ಮಾಲೀಕರದೇ.
ಇದರಲ್ಲಿ ಫಸ್ಟ್ ತಪ್ಪು ಅಂದ್ಬಿಟ್ಟು ಮಾಲೀಕರದೇ ಆಗುತ್ತೆ. ಎಲ್ಲೋ ಒಂದ್ ಹತ್ರ ಬಂಪರ್ ಹೊಡಿಸ್ಬೇಕು, ಎಲ್ಲೋ ಒಂದ್ ಹತ್ರ ನಾನು ಹೋರಿ ಹೆಸರು ಮಾಡಬೇಕು ಅನ್ನೋ ಇದರಲ್ಲಿ ಎಷ್ಟೋ ಹೋರಿಗಳನ್ನ ತುಳಿತಿದ್ದಾರೆ, ಹೆಸರು ಮಾಡಿರೋ ಹೋರಿಗಳನ್ನ ತುಳಿತಿದ್ದಾರೆ.
ಹ್ಞೂ ಹೌದು ಹೌದು ಹೌದು. ಹಾಂ
ಸರಿ, ಇದೊಂದು ಪಾರ್ಟ್ ಬಿಡೋಣ. ಈಗ ನಿಮ್ದು ವಸಿಷ್ಠಾಗ್ ಬಂದ್ರೆ ನಿಮ್ಮ ಎಕ್ಸ್ಪೆಕ್ಟೇಷನ್ ಏನು ಅಂತ?
ಹಾಂ
ಈಗ ಮುಂದೆ ಈ ವರ್ಷದ್ದು ನನ್ನ ಪ್ರಕಾರ ಆಯ್ತು ಅನ್ಸುತ್ತೆ, ಈ ವರ್ಷ ಆಲ್ರೆಡಿ ಮುಗಿತಾ ಬಂತ, ಹಬ್ಬಗಳೆಲ್ಲ ಮುಗೀತು.
ಮುಗೀತು, ಈ ವರ್ಷ ಎಂಡ್ ಆಯಿತು, ಈ ವರ್ಷ ಎಂಡ್ ಆಯಿತು.
ನೆಕ್ಸ್ಟ್ ವರ್ಷಕ್ಕೆ ವಸಿಷ್ಠ ಹಬ್ಬಕ್ಕೆ ಬರ್ತಾನೆ ಅಂದ್ರೆ ಜನ ಈ ವಿಡಿಯೋ ನೋಡಿದವ್ರಿಗೆ ಅಥವಾ ನೋಡೋರ್ಗೆ ಹೇಳಿ ಯಾವ ಥರ ಎಕ್ಸ್ಪೆಕ್ಟ್ ಮಾಡ್ಬೋದು ನಿಮ್ಮ ಕಡೆಯಿಂದ?
ಹಾಂ ಹ್ಞೂ ಎಕ್ಸ್ಪೆಕ್ಟ್ ಅಂದರೆ ಅದೇ ಬಹುಮಾನ ಏನಿಲ್ಲ, ನಮಗೆ ಜನ ಇದ್ದರೆ ಸಾಕು, ಸಪೋರ್ಟ್ ಇದ್ದರೆ ಸಾಕು ನಮಗೆ ಜನದ ಸಪೋರ್ಟು.
ಅದೇ ನಿಮ್ಗೆ ಸಪೋರ್ಟ್ ಮಾಡ್ಬೇಕಲ್ವ ಜನ.
ಹಾಂ ಹಾಂ
ಈಗ ನಿಮಗೆ ಸಪೋರ್ಟ್ ಮಾಡಬೇಕು ಅಂದ್ರೆ ನೀವು ಅಂಥದ್ದು ಏನಾದರೂ ಒಂದು ಕೊಡಬೇಕು. ಈಗ ಎಕ್ಸಾಂಪಲ್ ನಾನು ಏನಕ್ಕೆ ಕೇಳಿದೆ ಅಂದ್ರೆ, ಈಗ ದರ್ಶನ್ ಸರ್ ಇದ್ದಾರೆ, ಆಮೇಲೆ ಸುದೀಪ್ ಸರ್ ಅವರೆಲ್ಲ ಇದ್ದಾರೆ, ಅವರಿಗೆ ಫ್ಯಾನ್ ಬೇಸ್ ಬೇರೆ ಇದೆ, ಇನ್ನು ಉಳ್ಕೋದವ್ರಿಗೆ ಫ್ಯಾನ್ ಬೇಸ್ ಕೆಲವೊಬ್ರಿಗೆ ಇಲ್ಲೇ ಇಲ್ಲ.
ಹಾಂ ಹೌದೌದು ಹೌದೌದು.
ಏಕೆಂದ್ರೆ ಅವರು ಅಂಥದ್ದು ಏನೋ ಒಂದು ಮಾಡೋಗಿದ್ದಾರೆ, ಹಂಗಾಗಿ ಅವ್ರಿಗೆ ಅಷ್ಟು ಫ್ಯಾನ್ಸ್ ಹುಟ್ಕೊಂಡಿದ್ದಾರೆ ಅಥವಾ ಏನೋ.
ಹಾಂ
ಈಗ ಅಂಥದ್ದು ವಸಿಷ್ಠನಿಂದ ಎಕ್ಸ್ಪೆಕ್ಟ್ ಮಾಡಬೇಕು ಅಂದ್ರೆ, ಮುಂದಿನ ಜನ ನಮಗೆ ಸಪೋರ್ಟ್ ಮಾಡಬೇಕು ಅಂದ್ರೆ ಮುಂದಿನ ಸಲ ಏನ್ ಕೊಡಕ್ಕೆ ಇಷ್ಟಪಡ್ತೀರಾ ವಸಿಷ್ಠನಿಂದ?
ಫಸ್ಟ್ ಇಷ್ಟ ಕಡೆಯಿಂದ ಅದೇ ನೆಕ್ಸ್ಟ್ ಇಯರ್ ಸಾಲ ಹಬ್ಬ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ ಎಲ್ಲರೂ.
ಹ್ಮ್ ಹ್ಮ್
ಈ ವರ್ಷ ಎಲ್ಲ ಹೊರಗೆ ಅಲ್ಲಿ ಇಲ್ಲಿ ಅಂತ ತಿಂಗಳಿಗೆ 2 ಹಬ್ಬ ಒಂದು ಹಬ್ಬ ಮಾಡಿದ್ದೀವಿ ಅಷ್ಟೇ. ನೆಕ್ಸ್ಟ್ ಇಯರ್ ಮಾತ್ರ ಸಾಲ ಹಬ್ಬ ಮಾಡ್ಬೇಕಂತ ಪ್ಲ್ಯಾನ್ ಹಾಕಿದ್ದೀವಿ.
ಹ್ಮ್ ಹ್ಮ್
ಇವನ್ನ ಹಬ್ಬ ಮಾಡಲ್ಲ ಅಂದ್ರೆ ಮುಂದೆ ಎಲ್ಲ ಸಾಲ ಹಬ್ಬ ಮಾಡಿಸಿ ಎಲ್ಲೂ ಫೇಲ್ ಆಗ್ದಂಗೆ ಹಬ್ಬ ಮಾಡಿಸ್ಬೇಕಂತ ನಮ್ಮ ಪ್ಲ್ಯಾನ್.
ಅಂದ್ರೆ ಈಗ ಹಬ್ಬ ಮಾಡಲ್ಲ ಅಂತ ಹೇಳ್ದವ್ರು ಯಾರಾದ್ರೂ ಇದಾರ?
ಇದ್ದಾರೆ ಇದ್ದಾರೆ ಇದ್ದಾರೆ, ಎದುರುಗಡೆ ಅಲ್ಲ, ಊರಲ್ಲೇ ಇದ್ದಾರೆ.
ಎದುರುಗಡೆ ಹೇಳಿದವ್ರು ಇದಾರ?
ಬಟ್ ಊರಲ್ಲೇ ಇದ್ದಾರೆ, ಫ್ಯಾಮಿಲಿಯಲ್ಲೂ ಇದ್ದಾರೆ, ನಮ್ಮ ಫ್ರೆಂಡ್ ಸರ್ಕಲ್ ಆಗಿದ್ದಾರೆ, ಕೊಟ್ಟವರು ಇದ್ದಾರೆ, ಕೊಟ್ಟವ್ರು ಮಾತಾಡೋರು ಇದ್ದಾರೆ, ನಮಗೆ ಓರಿಗೆ ಕೊಡ್ತವ್ರು ಹೇಳ್ದವ್ರು ಇದ್ದಾರೆ.
ಊರಲ್ಲಿದೆ.
ನಿಮ್ಮ ಕೈಯಲ್ಲಿ ಆಗಲ್ಲ ಇದು, ನಿಮ್ಮ ಕೈಯಲ್ಲಿ ನಡೆಯಲ್ಲ, ಕೊಟ್ಬಿಟ್ರಿ ಅಂತ.
ಹ್ಮ್ ಹ್ಮ್ ಅಂದ್ರೆ ನಿಮ್ ಕೈಲಾಗಲ್ಲ ಅಥವಾ ಹೋರಿ ಕೈಯಲ್ಲೇ ಆಗಲ್ಲ ಅಂತನ ಹೆಂಗೆ ಅಂತ?
ನಮ್ಮ ಕೈಯಲ್ಲಿ ಆಗಲ್ಲ ಅಂತಲೂ ಕೆಲವೊಬ್ರು ಹೇಳಿದ್ದಾರೆ.
ಹ್ಮ್ ಹ್ಮ್
ಓರಿನೇ ಆಗಲ್ಲ ಇದು ನಿಮಗೆ, ಓರಿ ಹಬ್ಬ ಮಾಡಲ್ಲ ಅನ್ನೋ ಕ್ವಶನ್ ಬಂದಿದೆ, ಉತ್ತರ ಬಂದಿದೆ.
ಹ್ಮ್ ಬಂದಿದೆ.
ಬಟ್ ಆದರೆ ಇದು ಹೆಸರು ಮಾಡೋಕ್ಕಿಂತ ಮುಂಚೆ ನಾವು ಹಿಂದ್ಗಡೆ ಭಾರಿ ಕಷ್ಟಪಟ್ಟಿದ್ದೀವಿ.
ಹ್ಮ್ ಹ್ಮ್
ಇದು ಪ್ಲಸ್ ನಮಗೆ ಯಾವುದು ಹಬ್ಬ ಮಾಡಿದ ಪ್ಲಸ್ಸಿಗಿಂತ ಹಬ್ಬ ಮಾಡಲಿದ್ದ ಜಾಗದಾಗ ಭಾರಿ ತೀಟೆ ಮಾಡಿದೆ, ಅದನ್ನು ಹೇಳ್ತೀನಿ.
ಹಿಂಗ್ ತಿರ್ಕೊಂಡು ಕ್ಯಾಮ್ರಾಗೆ ಹೇಳಿ, ಒಂದ್ ಸ್ವಲ್ಪ ಹಿಂಗ್ ತಿರ್ಕೊಂಡು ಹೇಳಿ.
ಅದೇ ಅದೇ ಹಬ್ಬ ಮಾಡಿದೆ ಅಂದರೆ, ಬಟ್ ಅದು ಹಿಂದ್ಗಡೆ ಎಲ್ಲ ಫಸ್ಟು ಸ್ಟಾರ್ಟಿಂಗ್ ಒಂದು 2-3 ಹಬ್ಬ ಫೇಲ್ ಮಾಡಿದೆ. ಫೇಲ್ ಅಂದರೆ ಯಾರು ಕ್ಯಾಚ್ ಮಾಡಿಲ್ಲ.
ಹ್ಮ್ ಹ್ಮ್
ಅದೇ ಗೇಟಲ್ಲಿ ಹೊಡೆದೇ ತಿರುಗಿ ಬರುತ್ತೆ, ಮತ್ತು ಬೇಲಿ ನುಗ್ಗುತ್ತೆ.
ಹ್ಮ್ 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 ಹ್ಮ್
ಇದ್ರ ಕಡೆಯಿಂದ ಇದು ಹಬ್ಬನೇ ಬೇಡ ನಮಗೆ, ಎತ್ತೇ ಬೇಡ ಅನ್ನೋ ಲೆಕ್ಕಕ್ಕೆ ಬಂದ್ಬಿಟ್ಟಿದ್ವಿ.
ಹ್ಮ್
ಇನ್ನೊಂದು ಫೈನಲ್ ಹಬ್ಬ ಮುಗಿಸ್ಬಿಡ, ನೀನು ಒಂದು ಚಾನ್ಸ್ ಕೊಡ್ತೀನಿ ಅಂತೇಳಿ ಮಾಸೂರು ಹಬ್ಬ ಹಾಕ್ತೀವಿ.
ಹ್ಮ್
ಅದು ಏನು ಮನ್ಸು ಮಾಡ್ತೋ ಏನೋ ಗೊತ್ತಿಲ್ಲ, ಅಲ್ಲಿ ಮಾತಾಡಿದ್ದು ಏನೋ ಕೇಳ್ತೋ ಏನೋ ಗೊತ್ತಿಲ್ಲ. ಅವತ್ತು ಬಿಟ್ಟಿದ್ದ ಹಬ್ಬ ಮಾತ್ರ 4 ಟ್ರಿಪ್ ಬಿಟ್ಟಿದ್ವಿ. 4 ಟ್ರಿಪ್ಪು ರಾಕೆಟ್ ಬಂದಂಗೆ ಬಂತು, ರಾಕೆಟ್ ಬಂದಂಗೆ ಬಂತು, ಒದ್ಕೊಂಬಂತು, ಹಾಯ್ಕೊ ಬಂತು.
ಹ್ಮ್
ಅದನ್ನ ಏನು ಅದ್ರ ಮನ್ಸಿಗೆ ಏನು ಮಾಡ್ತು ಹಂಗೆ ಬಂತು.
ಹ್ಮ್ ಹ್ಮ್
ಅವಾಗ ನಮಗೆ ಇದ್ರ ಮೇಲೆ ಒಂದು ನಂಬಿಕೆ ಬಂತು.
ಹ್ಮ್ ಹ್ಮ್
ಅವಾಗಿಂದ ಸ್ಟಾರ್ಟ್ ಆಗಿದ್ದ ಹಬ್ಬ ಇಲ್ಲಿ ಮುಟ್ಟ ಫೇಲ್ ಮಾಡಿಲ್ಲ ನಮಗೆ, ಇಲ್ಲಿ ಮುಟ್ಟ ಚೆನ್ನಾಗಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ. ಏನೇನಂದರೆ ಹುಡುಗರಿಗೆಲ್ಲ ನಂಬಿಕೆ ಕೊಟ್ಟಿದೆ, ನಮಗೆ ಮಾಡೋಕ್ಕಾಗಲ್ಲ ಮಾಡ್ತೀವಿ ಮಾಡಿ ತೋರಿಸ್ತೀವಿ ಅಂತ ಹೇಳಿದವರಿಗೆಲ್ಲ ನಂಬಿಕೆ ಕೊಟ್ಟಿದೆ.
ಈಗ ಯಾರಾದ್ರೂ ಚಾಲೆಂಜ್ ಹಾಕ್ದವ್ರು ಇದಾರ, ಇವತ್ತು ಬಿಡು ಹಿಡಿತೀನಿ, ಇವತ್ತು ಬಿಡು ಹಿಡಿತೀನಿ ನಾನು ಅಂತ ಹೇಳ್ದಾರ ಯಾರಾದ್ರೂ?
ಇದಾರೆ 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 ಇದಾರೆ. ಇಲ್ಲ, ಒಂದು ಹಬ್ಬ ಹಾಕಿದ್ವಿ, ಅದನ್ನು ನಮ್ಮೂರು ಹುಡುಗರೇ ಏನೋ ನಮಗೆ ಆಗ ಅಪೋಸಿಟ್ ಇದ್ದಾರೆ, ಬಟ್ ಹೇಳಕ್ಕೆ ಹೆಸರು ಪಡಲ್ಲ, ಅವ್ರ ಹೆಸರು ಹೇಳಕ್ಕೆ ನಾನು ಆಸೆ ಪಡಲ್ಲ.
ಹಾ ಹಾ, ಪರವಾಗಿಲ್ಲ, ನಾನೇ ಅನ್ಕೊಂಡು ಹೇಳಿ, ನನಗೆ ಬೈಯಂಗಿದ್ರೆ ಬೈರಿ, ಏನು ಪರವಾಗಿಲ್ಲ ಬೈರಿ.
ಇಲ್ಲ ಇಲ್ಲ, ಸರಿಯಾಗಲ್ಲ. ಅದನ್ನು ಹಬ್ಬಕ್ಕೆ ಹಾಕಿ ಅವ್ರ ಹತ್ರ ಒಂದು ಓರಿ ಇತ್ತು, ಅವರು ಇದು ಅವ್ರು ನಮಗೆ ಚಾಲೆಂಜ್ ಆಗಿತ್ತು ಅವಾಗ, ಊರೊಳಗೆ ಇದಾಗಿತ್ತು, ಪ್ಲ್ಯಾನ್ ಇದಾಗಿತ್ತು.
ಹ್ಮ್
ಅವ್ನು ಓರಿ ಇಡ್ಸ್ಬೇಕು, ಅವ್ನು ಓರಿ ಇಡ್ಸ್ಬೇಕು, ಅದು ನಡೆಯಲ್ಲ ಓರಿ ಇನ್ಮೇಲೆ, ಅದು ನಾವು ಇಡ್ಸ್ಬೇಕು ಒಂದ್ಸಲ, ಎಲ್ಲ ಕಡೆ ಪಾಸ್ ಆಗ್ತಾಯಿದ್ದದು ಇಡ್ಸ್ಬೇಕಂತ ಹೇಳಿದರು. ಇದು ಹಬ್ಬ ಆಗಿ ಮುಗ್ದಾದ್ಮೇಲೆ ನನಗೆ ಕಿವಿಗೆ ಬಂತು, ಈ ಥರ ನಿಮ್ಮವರೇ ನಿಮಗೆ ನಮಗೆ ಹೇಳ್ತಿದ್ದಾರೆ ಹಿಡಿಬೇಕಾ ಏನಂತ ನನಗೆ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಅವತ್ತೇ ಹೇಳಿದೆ, ನಾನು ಹಿಡಿ ಅಂತಲೂ ಯಾರಿಗೆ ಹೇಳಲ್ಲ, ಹಿಡಿಬೇಡ ಅಂತಲೂ ಯಾರಿಗೆ ಹೇಳಲ್ಲ. ಸಾವಿರ ಜನ ಆ ಕಡೆದ ಪಾಳ್ಯ ನಿಂತಿರ್ತಾರೆ, ಅವರೆಲ್ಲರೂ ಹೊಡ್ಕೊಂಡು ಹೋಗೋದ್ರೆ ಅದ್ರಲ್ಲಿ ನೀನೊಬ್ಬ ಹೊಡ್ಕೊಂಡು ಹೋಗ್ತೀಯ ಅಷ್ಟೇ, ನನಗೇನಿಲ್ಲ.
ಹ್ಮ್
ನೆಕ್ಸ್ಟ್ ಹಬ್ಬ ಹಾಕ್ತೀನಿ ಅಂತ ಅವ್ನಿಗೆ ಫೋನ್ ಮಾಡಿ ನಂಬರ್ ತಗೊಂಡು ಇನ್ಫಾರ್ಮ್ ಮಾಡಿ ಅವ್ನಿಗೆ ನಿಲ್ಸೇ ಬಿಟ್ಟಿದ್ವಿ ಕಲ್ಮನೆ ಹಬ್ಬದಾಗೆ.
ಹ್ಮ್ ಹ್ಮ್ ಹ್ಮ್
ಅದೇ ಅಲ್ಲಿ ನಮಗೆ ಮರ್ಯಾದೆ ಉಳಿಸ್ಕೊಟ್ಟಿದ್ದು, ಅದು ನನಗೆ ಅದು ಯಾವತ್ತೂ ಮರೆಯೋಕ್ಕಾಗಲ್ಲ ನನಗೆ ಅದು ಹಬ್ಬ.
ಹ್ಮ್ ಹ್ಮ್ ಹ್ಮ್.
ಅಣ್ಣ ಈಗ ಹೈವೇನಾಗ ಹೋಗ್ತಿರ್ತೇವಂತಂದ್ರ,
3 ಟ್ರಿಪ್ ಬಿಟ್ಟಿದ್ವಿ.
ಇಲ್ಲಿ ಬನ್ನಿ, ನನಗೆ ಕ್ಲೀನಾಗಿ ಹೇಳುತ್ತೆ.
ಹೈವೇ ಒಳಗೆ ಹೋಗ್ತಿರ್ತೇವಂತಂದ್ರಣ್ಣ, ಈಗ ಸಾವಿರಾರು ಜನ ಬರ್ತಾರ, ಸಾವಿರಾರು ಜನ ಹೋಗ್ತಾರಣ್ಣ.
ಹಾಂ
ಅವ್ರು ಯಾರು ನಮಗೆ ಗೊತ್ತಿರಲ್ಲ. ಹಂಗಣ್ಣ ನಾವು ಹಬ್ಬದ ಬಿಡ್ತೇವಿ, ಹಿಡಿತಾರೆ ಅಂದರೆ ಹಿಡೀರಿ, ನೋಡ್ತೇವೆ ಅಂದ್ರೆ ನೋಡ್ರಿ, ಖುಷಿ ಪಟ್ಟು ನಮ್ಮಿಂದ ಬರ್ತೀರಿ ಅಂದ್ರೆ ಬರ್ರಿ.
ಹಾಂ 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 ಹಾಂ
ಯಾರಿಗೂ ನಾವು ನಮ್ಮ ವಸಿಷ್ಠ ಅಂತ ಊರೈತಿ, ಬರ್ರಿ ನಮ್ಮಿಂದ ಅಡ್ಡಾಡ್ರಿ, ನಾವ್ ಏನು ಹೇಳೋದಣ್ಣ. ನಿಮ್ಮ ಅಭಿಮಾನಕ್ಕೆ ಬರ್ತೀರಾ ಬಂದು ನೀವು ನಿಮ್ಮ ಮನೆಗೆ ಬಿಚ್ಕೊಂಡ್ ಹೋಗ್ರಿ, ನಿಮ್ಮ ಫಂಕ್ಷನ್ಗೆ ಕರ್ಕೊಂಡ್ ಹೋಗ್ರಿ, ಅದ್ರ ಬಗ್ಗೆ ಏನು ನಮ್ಗೆ ಬೇಜಾರಿಲ್ಲ ಅಣ್ಣ. ಆದ್ರೆ ಹಿಡಿತೇವೆ ಪಡಿತೇವೆ ಅಂದ್ರೆ ಯಾರಿಗೆ ಹೊಡೆಯೋದು ಬಡಿಯೋದು ಅಂತ ಇದುವರೆಗೂ ಮಾಡಿಲ್ಲ ಅಣ್ಣ, ಮುಂದೆ ಮಾಡೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಬೇಕಾದ್ರೆ ಈ ಮತ್ತೊಂದ್ಸಲ ಯಾರ ಚಾಲೆಂಜ್ ಮಾಡಂಗಿದ್ರೆ ಮಾಡ್ಲಣ್ಣ, ಅದ ಅವ್ರನ್ನ ಕರ್ಸಿ ಆ ಕಡ್ದ ಬಿಡ್ತೇವೆ.
ಹ್ಮ್ ಹ್ಮ್
ಹಿಡಿತಾರೆ ಏನಾರ ಹಿಡೀರಿ ಅಂತಾನೆ ಹೇಳೋದಣ್ಣ.
ಹೇಳೋದು.
ಯಾಕಂದ್ರೆ ಹಬ್ಬ ಮಾಡೋದೇ ಹಿಡಿಯಕ, ನಮ್ಮ ಊರಿಗೆ ಟಾಪ್ ಬರ್ತೈತೆ ಅನ್ನೋ ನಂಬಿಕೆ ಮೇಲೆ ನಾವು ಹಬ್ಬಕ್ಕೆ ಹಾಕ್ತೇವೆ.
ಹ್ಮ್ ಹ್ಮ್
ಅವ್ರು ಹಿಡಿತೇವೆ ಅನ್ನೋ ಧೈರ್ಯ ಮೇಲೆ ಬರ್ತಾರ.
ಹ್ಮ್ ಹಿಡಿಲಿ.
ಹಿಡ್ಯಾರ ಹಿಡೀಲಿ, ಬಿಡಕ್ ನಾವಂತ ರೆಡಿ ಅಣ್ಣ, ಯಾವ ಹಬ್ಬ ಆದ್ರೆ.
ನಮಗೆ ನಮ್ಮ ಎತ್ ಮೇಲೆ ನಂಬಿಕೆ ಇದೆ ಅಣ್ಣ, ಎಲ್ಲೋದ್ರೂ ತಟಾಯಿಸ್ತಂತ ನಂಬಿಕೆ ಇದೆ, ಸಣ್ಣ ತಡ ಐತಂತ ಸಣ್ಣ.
ಹ್ಮ್ ಹ್ಮ್ ತಡ ಆಯ್ತೇನೆ ಬ್ರದರ್. ಈಗ ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ಹೆಂಗೆ ಅಂದ್ರೆ, ಈಗ ಹೆಚ್ಚು ಕಮ್ಮಿ ಒಂದು 250 ಮೀಟರ್ ಅಖಾಡ ಇದೆ ಅಂತ ತಿಳ್ಕೊಳ್ಳಿ, ಒಂದು 250 ಮೀಟರ್ ಇದೆ ಅಂತ ತಿಳ್ಕೊಳ್ಳಿ, ಎಷ್ಟು ಸೆಕೆಂಡಲ್ಲಿ ತಡ ಆಗ್ಬೋದು ಎತ್ತು?
ಹಾಂ ಹಾಂ ಅಣ್ಣ, ಇದು 140 ಮೀಟ್ರ್ ಅಕಡನ 13 ಸೆಕೆಂಡಲ್ಲಿ ದಾಟಿದೆ ಅಣ್ಣ.
13 ಸೆಕೆಂಡಲ್ಲಿ ತಡ ಆಗುತ್ತೆ ಸ್ಪೀಡಲ್ಲಿ.
ಅದು ಸ್ಪೀಡಲ್ಲಿ, ಆ್ಯಕ್ಷನಲ್ಲಿ ಬಂತಂದರೆ ಅದು 10 ಒಂದು 2 ನಿಮಿಷನೂ ಆಗುತ್ತೆ, 1 ನಿಮಿಷನೂ ಆಗುತ್ತೆ.
ಓ, ಹಂಗೂ ಹಬ್ಬ ಮಾಡುತ್ತೆ ಹಂಗಿದ್ರೆ.
ಇದು ಅವತ್ತಿನ ಹಬ್ಬ ಹೆಂಗೆ ತಿಳಿತದೋ ಅದೇ ಹಬ್ಬ.
ಹ್ಮ್ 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 ಅಂದ್ರೆ ಈಗ ನಿಂತು ಹಬ್ಬ ಮಾಡೋ ಇದಿದೆ, ಓಡು ಮಾಡೋ ಅಂಥದ್ದಿದೆ ಅಂತ.
ಇದನ್ನು ಜಡ್ಜ್ಮೆಂಟ್ ಮಾಡೋಕ್ಕೆ ಆಗಲ್ಲ ನಾವು ಇದರ. ಹ್ಞೂ ಹೌದು. ಹಾಂ, ಇದನ್ನ ಅವತ್ತಿನ ದಿವಸ ಜಡ್ಜ್ಮೆಂಟ್ ಮಾಡೋಕ್ಕೆ ಆಗಲ್ಲ ನಾವು, ಇದು ಹಬ್ಬ ಹಿಂಗೆ ಮಾಡುತ್ತಂತ.
ಹ್ಮ್
ಒಂದು ರೌಂಡ್ ನಡ್ಕೊಂಬರುತ್ತೆ ಸುಮ್ಮನೆ, ಅಲ್ಲೇ ಗೇಟ್ ಹತ್ರನೇ ಎತ್ತು ಹೋಗ್ಬಿಡತ್ತೆ ಒಬ್ರಿಗೆ, ಅಲ್ಲೇ ಹೋಗ್ಬಿಡತ್ತೆ.
ಹ್ಮ್ ಹ್ಮ್
ಬಿಡೋರಿಗೆ ಆಯ್ತತೆ, ಬಿಟ್ಟೋರಿಗೆ ನಿಂತರಿಗೆ ಆಯ್ತೆ.
ಹ್ಮ್ ಹ್ಮ್
ಒಂದು ಟ್ರಿಪ್ ನಡ್ಕೊಂಬಂತಂದರೆ ಎರಡನೇ ಟ್ರಿಪ್ಪು ಸ್ಪೀಡ್ ಬರುತ್ತೆ, ಮೂರನೇ ಟ್ರಿಪ್ ಮಾತ್ರ ರಾಕೆಟ್ ಹೋದಂಗೆ ಹೋಗುತ್ತೆ.
ಹ್ಮ್ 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 ಹ್ಮ್
ಇದು ಆ ಕಡೆ ಎಷ್ಟು ಸ್ಪೀಡಾಗಿ ಹೊರಗೆ ಬರುತ್ತೋ ಅಷ್ಟೇ ಸ್ಪೀಡ್ ಹೊರಗೆ ಮತ್ತೆ ಇನ್ನೂ 2 ಕಿಲೋಮೀಟ್ರ್ ಹೋಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಸಿಗಲ್ಲ, ಕೈ ಹೊರಗೆ ಹೋದ್ಮೇಲೆ.
ಸಿಗಲ್ಲ, ಕೈಗೆ ಸಿಗಲ್ಲ, ಕೈಗೆ ಸಿಗಲ್ಲ, ಸಿಗಲ್ಲ.
ಸಿಗಲ್ಲ ಅಣ್ಣ. ಆಮೇಲೆ ನಾವು ಬಲಿ ಹಾಕೋದಾಗ್ಲಿ ಏನಾರ ಇದು ಮಾಡಿ ಹಂಗೇನು ಮಾಡಲ್ಲ ಅಣ್ಣ. ಅದು ಎಷ್ಟು ದೂರ ಹೋಕೈತಿ ಅಷ್ಟು ದೂರ ಅವ್ರು ಚಂದು ಅಣ್ಣ ಅದಾರಣ್ಣ ಒಕ್ಕಾರ. ಅವರಿಂದ ನಮ್ ಸುರ್ಜನ್, ಶಶಾಂಕ್ ಮತ್ತೆ ಅಣ್ಣ ಅವ್ರು ಅಷ್ಟ್ರದಾರ, ಅವ್ರು ಒಕ್ಕಾರಣ್ಣ. ಅವ್ರು ಹೋಗಿ ಈಗ ಅವ್ರ ಇದಂಗ ಖಾಲಿ ಜಾಗ ಇತ್ತಂದ್ರ ಅಲ್ಲೋ ನಿಂತ್ಕಂತೈತಣ್ಣ. ನಮ್ ಗ್ರೂಪ್ನಾರ ಯಾರು ಹೋಗಿ ಅಲ್ಲಿ ವಿಸಿಲ್ ಹೊಡೆದ್ರ ತಾನ ಬರ್ತೈತಣ್ಣ. ಮತ್ ನಾವ್ ಅಷ್ಟದ್ ಎಷ್ಟು ದೂರ ಐತೆ ಅಷ್ಟು ದೂರ ಹೋಗೋದ್ ಬೇಡ. ಅದಕ್ಕೆ ವಿಸಿಲ್ ಕೇಳಿಸ್ತಂದ್ರ ನಂಬರ್ ಒನ್ ಗೊತ್ತಾದ್ರ ಬರ್ತೈತಣ್ಣ, ಬಂದ್ ಸುಮ್ನೆ ನಿಂದಿರ್ತೈತೆ. ಅದ್ರ ವಿಡಿಯೋ ಐತಿ, ಬೇಕಾದ್ರೆ ನೋಡ್ರಿ, ಕಳಿಸ್ತೇವೆ.
ಯಾಕಂದ್ರೆ ಈಗ ಬಲೆ ಹೊಡೆದು ಸುಮಾರು ಎತ್ಕೊಂಡು ಅನಾಹುತ ಆಗ್ತದೆ.
ಹೌದು ಹೌದು.
ಬಲೆ ಹೊಡೆಯೋದಾಗ್ಲಿ ಸುಮಾರು ಏನೋ ಬೇರೆ ಅವೆಲ್ಲ ಮಾಡ್ತಾರೆ, ಮಾಡಬಾರ್ದು. ಎತ್ತು ಹೊರಗಡೆ ಹೋದ್ರೆ ಎಷ್ಟು ದೂರ ಹೋಗುತ್ತೆ? ಸ್ವಲ್ಪ ದೂರ ಹೋಗುತ್ತೆ, ಆಮೇಲೆ ಸುಸ್ತಾರೆ ನಿಲ್ಲುತ್ತೆ. ಅವಾಗ ಹೋದ್ರೆ ಸಿಕ್ಕರೆ ಸಿಗತ್ತೆ. ನಿಂತಿ ಜಾಗದಾಗ ಬೇಕಾದ್ರೆ ಬಲೆ ಹಾಕೋಬೋದು, ತೊಂದರೆ ಇಲ್ಲ. ಬರೋ ಸ್ಪೀಡಲ್ಲೇ ಬಲೆ ಹಾಕಿ ಎಷ್ಟು ಎತ್ಗಳು ಬೇಡ, ಭಾರಿ ಹೊಡೆದು ಬಿದ್ದಿದ್ದಾವೆ ಎತ್ಗಳಿಗೆಲ್ಲ. ಹಂಗೆ ಮಾಡಕ್ಕೆ ನಮಗೆ ಇಷ್ಟ ಇಲ್ಲ. ಅದು ಒಂದೇ ಟ್ರಿಪ್ ಬಿಡಲಿ, ಅವತ್ತಿನ ನಿಮ್ದು ಹಬ್ಬ ದಿವಸ ಒಂದೇ ಟ್ರಿಪ್ ಹೋಗ್ಲಿ ನಮಗೆ. ನಾವು ಈ ಹಬ್ಬ ಗುಟ್ಟ ಹಬ್ಬ ಥರ ಬಂದಿದ್ದು, ಹೊರಗಡೆ ಬಂದಿರೋದು ಸಾಕು ನಮಗೆ, ಅಷ್ಟೇ ಸಾಕು ನಮಗೆ. ಎತ್ತು ಮಾತ್ರ ಸೇಫ್ಟಿ ಇರ್ಬೇಕು ನಮಗೆ. ಹಬ್ಬ ಈ ಹಬ್ಬ ಇಲ್ಲಾಂದ್ರೆ ಇನ್ನೊಂದು ಹಬ್ಬ ಮಾಡ್ತೀವಿ ಅಷ್ಟೇ. ಮತ್ತೆ ನಮಗೆ ಎತ್ತು ಸೇಫ್ಟಿ ಬೇಕು ಅಷ್ಟೇ.
ಬ್ರದರ್, ಈಗ ಇವರು ಚೆನ್ನಾಗಿ ಹೇಳಿದ್ರು, ಈಗ ನೀವು ಹೇಳಿದ್ರಿ. ಈಗ ನಾನು ಬಂದಿರೋ ಕಾರಣ ನಿಮ್ಮ ಫ್ರೆಂಡ್ಸ್ ಎಲ್ಲ ನನಗೆ ಕಮೆಂಟ್ ಮಾಡಿದ್ರು, ಹಿಂಗೊಂದು ಮಾಡ್ಕೊಡ್ಬೇಕು ಅಂತ ನಾನು ಬಂದಿದ್ದೀನಿ. ಈಗ ನಾನು ನೆಕ್ಸ್ಟ್ ಹಬ್ಬದಲ್ಲಿ ನಿಂತೆ ಅಂತ ಅಂದ್ರೆ, ವಸಿಷ್ಠ ಅಂತ ಎಲ್ಲೋ ಒಂದ್ ಹತ್ರ ಕೂಗಿದ್ರು ಅಂದ್ರೆ ನಾನು ಏನಕ್ಕೆ ನೋಡ್ಬೇಕು ಹೇಳಿ ನಿಮ್ಮ ಊರಿನ?
ಹೌದು. ನೋಡ್ಬೇಕಾದ್ರೆ ಅದಣ್ಣ, ಇದು ನಮ್ದು ನಿಯತ್ ಅಂತ ಹೇಳ್ದ್ನಲ್ಲಣ್ಣ, ಅದಕ್ಕೆ ತಕ್ಕ ನಾವು
ಅಲ್ಲ ಬ್ರದರ್, ಏಕೆಂದ್ರೆ ಈಗ ಯಾರಿಗೂ ಗೊತ್ತಿರಲ್ಲ. ಈಗ ನೀವು ನಿಯತ್ತಲ್ಲಿ ಮಾಡ್ತೀರಿ, ಬುಕ್ ಮಾಡ್ಕೊಂಡವ್ರು ಯಾರು ಅದನ್ನು ಹೇಳಲ್ಲ. ನಾನು ನಿಯತ್ ಅವರು ಬಹಳ ಚೆನ್ನಾಗಿ ಹೇಳ್ತಾರೆ, ಇದನ್ನೇ ಹೇಳ್ತಾರೆ.
ಹೇಳಲ್ಲ ಹೇಳಲ್ಲ. ಹೌದು.
ನಾನು ಪರ್ಟಿಕ್ಯುಲರ್ ಆಗಿ ವಸಿಷ್ಠ ಬಂದ ತಕ್ಷಣ, ಬಂತು ಅಂದ ತಕ್ಷಣ ನನ್ನ ಮನ್ಸಲ್ಲಿ ಬರ್ಬೇಕದು, ಏ ವಸಿಷ್ಠ ಬಂತಪ್ಪ, ಯಾ ಪಕ್ಕದಲ್ಲಿರೋನು ಏ ನೋಡಲ್ ಬಂತು ಹಿಂಗ ಅನ್ಬೇಕು ಅಂತ ಅಂದ್ರೆ ಯಾಕೆ ನೋಡ್ಬೇಕು ಅಂತ.
ಅದೇ ಅಣ್ಣ.
ಇದೊಂದಕ್ಕೆ ನನಗೆ ಕರೆಕ್ಟಾಗಿ ಆನ್ಸರ್ ಕೊಡಿ. ನಿಜವಾಗ್ಲೂ ಇದನ್ನ ಬರೀ ಜಸ್ಟ್ ಒಂದು ರೀಲ್ ತರ ತೆಗೆದು ಹಾಕ್ತೀನಿ ನಾನು ಬೇಕಿದ್ರೆ.
ಇದು ಕೇಳಿದ ಪ್ರಶ್ನೆ ಹೆಂಗ
ಇದೊಂದು ಕರೆಕ್ಟಾಗಿ ಆನ್ಸರ್ ಕೊಡಿ ನೋಡೋಣ, ಯಾಕೆ ನಿಮ್ಮ ಹೋರಿ ನಾನು ನೋಡ್ಬೇಕು?
ಸರ್?
ಅಂದ್ರಣ್ಣ ಈಗ ನೀ ನೋಡ್ತಿ ಅಂದಲ್ಲ, ನೀ ಯಾವ ರೀತಿ ದೃಷ್ಟಿಕೋನದಿಂದ ನೋಡ್ತಿ ಅಂತ ಹೇಳಿದ್ರ ನಾ ಹೇಳ್ತೇನೆ. ಈಗ ನೀ ಇಡಿಯನಾಗ್ ಬಂದ್ರೆ ಯಾವ ರೀತಿ ಯೋಚನೆ ಮಾಡ್ತಿ?
ಅಲ್ಲ, ನೀವು ಅದನ್ನ ಹೇಳ್ಬಿಡಿ, ನೀವೇ ಅದನ್ನ ಹೇಳ್ಬಿಡಿ.
ಆಯ್ತಣ್ಣ, ಈಗ ಹಿಡಿಯೋರಿಗೆ ಅಂತ ಬಂದ್ರ ಅವ್ರ ಏನ್ ನೋಡ್ತಾರಣ್ಣ, ಸ್ಪೀಡ್ ನೋಡ್ತಾರ.
ಹ್ಮ್ ಹ್ಮ್
ಇಲ್ಲಕ್ರಿ ಈಗ ಒಂದ್ ಅಖಾಡ ಅಗಸ ಐತಿ ಅಂದ್ರ ಅದು ಜನ ಇದ್ದತ್ರ ಒಕ್ಕತೆ ಇಲ್ಲ, ಜನ ಇದ್ದತ್ರ ಅದು ಸ್ವಲ್ಪ ಸ್ಲೋ ಆಕತಿ ಅಂದ್ರ ಅಲ್ಲಿ ಹಿಡಿಯಕ್ ಟ್ರೈ ಮಾಡ್ತಾರ. ಜನ ಇಲ್ದತ್ರ ಸ್ಲೋ ಆಕತಿ ಅಂದ್ರ ಅಲ್ಲಿ ಹಿಡಿಯಕ್ ಟ್ರೈ ಮಾಡ್ತಾರ. ಇದು ಓರಿ ಹಿಡಿತಗಾರ ಯೋಚನೆ ಅಣ್ಣ. ಈಗ ನಮ್ಮ ಊರಿ ಅದು ವೀಕ್ನೆಸ್ ಇಲ್ಲಕ್ರ ಅಂದ್ರ ಮತ್ತೆ ಹೆಂಗ್ ಅದನ್ನ ತಡಿಬೋದು, ಖಾಲಿ ಬೀಳೋಣ, ಅಡ್ಡ ಖಾಲಿ ಬಿದ್ರೆ ಸ್ಪೀಡ್ ಸ್ಲೋ ಆಕತಿ. ಈ ರೀತಿ ಅವ್ರು ಯೋಚನೆ ಮಾಡೋ ರೀತಿ ಅಣ್ಣ. ಈಗ ಅಭಿಮಾನಿಯಾಗಿ ಬಂದಿ ಅಂತಂದ್ರ ಅದ್ರ ಸ್ಪೀಡ್ ನಿನಗೆ ಖುಷಿ ಕೊಡ್ತತಣ್ಣ, ಏ ನಮ್ಮ ಊರಿ ನಮ್ಮ ವಸಿಷ್ಠ ಅದು ನಿನಗಣ್ಣ. ಈಗ ಅದೆಲ್ಲ ಬಿಟ್ಟು ನೀವು ಒಬ್ಬ ಮಾಲೀಕನಾಗಿ ಬಂದಿ ಅಂದ್ರೆ ಅದ್ರ ಹಬ್ಬ ನೋಡಿ ನೀನ್ ಹೌದಲ್ಲೇ ಈ ಊರಿಗೆ ನಾ ಇಷ್ಟು ದಿನ ಮೇವ್ ಹಾಕಿದ್ಕು ಸಾರ್ಥಕ ಆತ, ನಿನ್ನ ಸ್ಯಾಟಿಸ್ಫ್ಯಾಕ್ಷನ್ ಇರ್ತೈತೆ ಅಷ್ಟು. ಇಷ್ಟು ಇಷ್ಟಕ್ಕೆ ನೋಡ್ತಾರ ನೀನ್ ಬಾ ಅಣ್ಣ.
ಚೆನ್ನಾಗಿ ಹೇಳಿದ್ರು. ಏಕೆಂದ್ರೆ ನಾನು ಇದುವರೆಗೂ ಕೇಳಿದ್ದೀನಿ ಪಾಯಿಂಟ್. ಬಟ್ ಈಗ ನೆಕ್ಸ್ಟು ಮುಂದೆ ಈಗ ಯಾವ್ದಾದ್ರು ಈಗ ನಂಬರ್ ಪ್ಲೇಟ್ ಅಂತ ಆ ಥರ ಯಾವ್ದಾದ್ರು ಸ್ಪೆಸಿಫಿಕ್ ಆಗಿ ನಿಮ್ದು ಯಾವ್ದಾದ್ರು ವಸಿಷ್ಠ ಅಂತ ಏನಾದ್ರು ಐತಾ, ಅಥವಾ ಯಾವ್ದು ಸಿಕ್ಕರು ತಗೋತೀರಾ ಅಥವಾ ಹೇಗೆ?
ಇಲ್ಲ ಇಲ್ಲ, ಇದೆ 120 ಅಂತ ಇದೆ, 120 120 ಇದೆ.
120, 120.
ಬಟ್ ಆದರೆ ನಾವು ಚಾಯ್ಸಿಂಗ್ ನಂಬರ್ ತುಂಬ ತಗೊಳಲ್ಲ, ಕಡಿಮೆ.
ಕಡಿಮೆ.
ಸುಮ್ಮನೆ ಯಾಕೆ ನಮ್ದಂತ ಗುರ್ತಿಗೆ 120 ಇದೆ, ಬಟ್ ಎಲ್ಲ ನಮ್ಮ ಎತ್ತಿಂದ ಇನ್ನೊಬ್ಬ ಬಂದಿರ್ತಾರೆ.
ಹ್ಮ್
ಸೊ ಒಂದು ಹಬ್ಬದಾಗ ಅವ್ರಿಗೆ ಖುಷಿ ಖುಷಿ ಆಗಲಿ ಅಂತ ನಂಬರ್ ನಾವು ತಗೊಳಲ್ಲ, ಬಿಟ್ಬಿಡ್ತೀವಿ.
ಚಾಯ್ಸಿಂಗ್ ತಗೊಳಲ್ಲ, ಹೆಸ್ರು ಮೇಲೆ ಹೋಗ್ಲಿ.
ಚಾಯ್ಸಿಂಗ್ ತಗೊಂಡಿದ್ದೀವಿ, ಸಿಗೋ ಹಬ್ಬದಲ್ಲಿ ತಗೊಂಡಿದ್ದೀವಿ, ಸಿಗ್ಲಿಲ್ಲ ಹಬ್ಬದಾಗೆ ತಗೊಳಕ್ಕೆ ಇದು ಮಾಡಲ್ಲ.
ಹ್ಮ್ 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 ಹ್ಮ್
ನಮಗೇನು ಹಬ್ಬ ಮಾಡ್ಬೇಕಷ್ಟೇ, ಹುಡುಗರ ಖುಷಿ ನಮ್ಮ ಖುಷಿ, ಎತ್ತಿನ ಪಾಸ್ ಆಗ್ಬೇಕಷ್ಟೇ ನಮಗೆ.
ಹ್ಮ್ ಹ್ಮ್ ಹ್ಮ್.
ಆವತ್ತಿನ ದಿವಸ ನಾವು ಹೀರೋ ಆಗಿರ್ಬೇಕಷ್ಟೇ, ಅಷ್ಟೇ ಅಷ್ಟೇ, ಮತ್ತೇನಿಲ್ಲ.
ಹೀರೋ ಆಗಿರ್ಬೇಕಷ್ಟೇ. ಬ್ರದರ್, ಒಂದು ಪಾಸಿಟಿವ್ ಹೇಳಬೇಕು ಅಂದ್ರೆ, ಒಂದೇ ಪದದಲ್ಲಿ ಹೇಳಬೇಕು ಅಂದ್ರೆ Vasishtha is equal to dash ಅಂತ ಕೊಟ್ರೆ ಏನು?
ಹ್ಞೂ
ವಜ್ರಣ.
ವಜ್ರ ವಜ್ರ ಮತ್ತೆ ನನ್ನ ಪ್ರೀತಿ ಅಣ್ಣ. ನಾನು ಇಲ್ದಂಗೆ ಅವನು ಅದೇ. ನನ್ನ
ಈಗ ನೆಗೆಟಿವ್, ಅದೇ ತರ ನೆಗೆಟಿವ್ ಹೇಳ್ಬೇಕು ಅಂದ್ರೆ,
ನೆಗೆಟಿವ್ ಅಂದರೆ
ಅಲ್ಲ ಯಾಕೆ ಹೇಳ್ತೀನಿ ಅಂದ್ರೆ, ಏನಕ್ಕೆ ಹೇಳ್ತೀನಿ ಅಂದ್ರೆ, ನಾನು ನೋಡಿರ್ತೀರ, ನಂದು ವಿಡಿಯೋ ನೋಡಿದ್ರು ನೋಡಿರ್ತೀರ ನನ್ಗೆ ಗೊತ್ತಿಲ್ಲ, ನಾನು ಎರಡನ್ನ ಕೇಳಿರ್ತೀನಿ, ಒಂದನ್ನು ಮಾತ್ರ ಕೇಳಿ ನಾನು ಬಿಡಲ್ಲ.
ಅದೇ ಅದೇ ಹೇಳ್ದೆ. ಹ್ಞೂ ಗೊತ್ತಾಯ್ತು ಗೊತ್ತಾಯ್ತು. ಹಾಂ ಹೌದು ಹೌದು
ಅದೆಂಥ ಟಾಪ್ ಹೋರಿಗಾದ್ರೂ ಸರಿ, ಅಥವಾ ಅದು ಇನ್ನು ಮನೇಲೆ ಕಟ್ಟಿದ್ರು ಅಷ್ಟೇ ಸರಿ, ಯಾಕೆಂದ್ರೆ ಎರಡೂ ಕೇಳಿರ್ತೀನಿ ನಾನು.
ಹಾಂ ಹ್ಞೂ
ಈಗ ನೀವು ಹೇಳಿದ್ರಿ, ಒಂದೇ ಸಲ ಹೇಳಿದ್ರಿ ವಸಿಷ್ಠ is equal to ವಜ್ರ ಅಂತ, ಆ ಥರ. ಈಗ ಅದೇ ಥರ ನೆಗೆಟಿವ್ ಹೇಳಬೇಕು ಅಂದರೆ ನಿಮ್ಮ ಹೋರಿ ಬಗ್ಗೆ ಬೇರೆಯವ್ರು ಹೇಳೋದು ಡಿಫ್ರೆಂಟು, ಬೇರೆಯವ್ರು ಏನಾದರೂ ಹೇಳಿದ್ರು ಅದು ನಾವು ತಲೆ ಕೆಡ್ಸ್ಕೊಳಲ್ಲ, ನೀವು ತಲೆ ಕೆಡ್ಸ್ಕೊಳಲ್ಲ, ಯಾಕೆಂದರೆ ನಿಮ್ಮದು ಹೋರಿ ಬೆಲೆ ನಿಮಗೆ ಗೊತ್ತು.
ಹೌದು.
ನೀವು ಪರ್ಟಿಕ್ಯುಲರ್ ಆಗಿ ಇಲ್ಲಣ್ಣ ನನಗೆ ಇದೆಲ್ಲೋ ಅದ್ರ ಕಡೆಯಿಂದ ಒಂದು ಸ್ವಲ್ಪ ಬೇಜಾರು ಮಾಡ್ತಿದೆ ಇದು ನನಗೆ ಅನ್ನೋ ಪಾಯಿಂಟ್ ಇದ್ರೆ ಯಾವುದು?
ಒಂದು ಕಡೆ ಇಲ್ಲ ಅಣ್ಣ, ಸುಮಾರು ಕಡೆ ಬೇಜಾರಾಗಿದೆ.
ಹಾಂ ಹಾಂ
ಬಟ್ ಅದೇ ಇದ್ರ ಮೈನಸ್ ಪಾಯಿಂಟ್ ಅಂದರೆ ಬೇಲಿ ಹಾರತ್ತೆ.
ಹಾರುತ್ತೆ.
ಆ ಕಡೆ ಟೈಟ್ ಇದ್ದರೆ ಸುಮ್ಮನೆ ಹೋಗುತ್ತೆ, ಆ ಕಡೆ ಟೈಟ್ ಇಲ್ಲ ಅಂದ್ರೆ ಅವನಿಗೆ ಗೊತ್ತಾಗ್ಬಿಡತ್ತೆ ನನಗೆ ಹಬ್ಬ ಮಾಡಿ ಮುಡಿ ಇಲ್ಲ ಇವತ್ತಿನ ದಿವಸ ನಾನು ಹೊರಗಡೆ ಹೋಗ್ತೀನಿ ಅಂತ ಹೊರಗೆ ಹೋಗ್ತಾನೆ.
ಹಾಂ ಹಾಂ
ಅವನಿಗೆ ಜನ ಇರ್ಬೇಕಣ್ಣ.
ಜನ ಇರ್ಬೇಕಣ್ಣ,
ಅದ್ ಹೆಂಗಂತ್ರ ಇರ್ಬಿ ಗುಂಪ್ ಕಾಣ್ತತಲ್ಲ, ಹಂಗ ಅದಕ್ ಜನ ಕಾಣ್ಬೇಕು.
ಹ್ಞೂ ಹ್ಞೂ
ಹಂಗ ಅಲ್ಲೊಂದ್ ಇಲ್ಲೊಂದ್ ನೊಣದ್ ಗತ್ಲೆ ಇತ್ತಂದ್ರ ಅದ್ ಮನ್ಸ್ ಮಾಡಲ್ಲ ಅಣ್ಣ.
ಹೋಗಲ್ಲ, ಮನ್ಸೇ ಮಾಡಲ್ಲ ಅಣ್ಣ.
ಅದಕ್ ಜನ ಇರ್ಬೇಕು.
ಹ್ಞೂ ಹ್ಞೂ
ಒಟ್ಟ ಅದಕ್ ಹೆಂಗಂದ್ರ ಎಲ್ಲಿ ನೋಡಿದ್ರೆ ಜನ ಕಾಣ್ಬೇಕು.
ಅದನ್ನ
ಇದನ್ನ ಅದಕ್ ಅದ ಚಾಲೆಂಜ್ ಹಾಕೋತೈತೆ ಏನ್ ಅದಕ್ ಗೊತ್ತೆ, ಇದನ್ನ ದಾಟ್ಬೇಕು. ಒಟ್ ಜನ ಇರ್ಬೇಕಣ್ಣ.
ಹಾಂ ಹಾಂ
ಖಾಲಿ ಇತ್ತಂದ್ರ ಅದ್ ಮನ್ಸ್ ಮಾಡಲ್ಲ,
ಮನ್ಸು ಮಾಡಲ್ಲ.
ಇಲ್ಲ,
ವಾಪಸ್ ಬರ್ತೈತಿ.
ಹ್ಞೂ
ಅದನ್ನು ಸಿಗಕ್ಕೆ 2 ಗಂಟೆ ಆಗ್ಬಿಡತ್ತೆ ಹೆಂಗಿದ್ರು ಹೊರಗಡೆ.
ಹ್ಞೂ
ಅಲ್ಲಿ 2 ಗಂಟೆ ಆದರೆ ಆ ಕಡೆ ಟೈಟ್ ಆಗುತ್ತಾ, ಆವಾಗ ಬಿಟ್ಟರೆ ಹೋಗುತ್ತೆ. ಇದು ಮೈನಸ್ ಪಾಯಿಂಟ್ ಅಂದರೆ ಅದೇ ಫಸ್ಟ್ನೇ ಟೈಮ್ ಬಿಡೋ ಬೇಲಿ ಹಾರತ್ತೆ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಗೇಟ್ ಹತ್ರ ಇದ್ದವ್ರಿಗೆ ಯಾರಿಗೂ ಬಿಡ್ಕೊಳಲ್ಲ. ಫಸ್ಟ್ ಆಫ್ ಆಲ್ ಎತ್ತು ಹೋಗ್ಬಿಡತ್ತೆ, ಎತ್ತು ಮುಲೇಜ್ ಇಲ್ದಂಗೆ ಎತ್ತು ನೋಡೋಕೆ ಸಣ್ಣ ಎತ್ತಾಗಿರ್ಬೋದು, ಆದರೆ ವೋಲ್ಟೇಜ್ ಭಾರಿ ಹೆವಿ ವೋಲ್ಟೇಜ್ ಇದು ಬಿಡೋರು.
ಹ್ಞೂ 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 ಹಾಂ
ಅದಕ್ಕೆ ನಮ್ಮೂರಣ್ಣ ಇದಕ್ಕೆ ಬಿಡಕ್ಕೆ ಬಂದವರು ನೆಕ್ಸ್ಟ್ ಹಬ್ಬಕ್ಕೆ ಬಿಡಕ್ಕೆ ಬರಲ್ಲ. ಇದು ಒಂದು ಹಬ್ಬಕ್ಕೆ ಬಿಡಕ್ಕೆ ಬಂದವರು ಇನ್ನೊಂದು ಹಬ್ಬಕ್ಕೆ ಬಿಡಕ್ಕೆ ಬರಲ್ಲ.
ಹಾಂ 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 ಹಾಂ
ನಾವೇನು 4 ಜನ ನಿಂತಿದ್ದೀವೋ ಅದನ್ನು ಬಿಡೋಕ್ಕೂ ನಾವೇ ಬರಬೇಕು, ಹಿಡಿಯೋಕ್ಕೂ ನಾವೇ ಬರಬೇಕು.
ಅಷ್ಟು ರ್ಯಾಶ್ ಆಗಿರುತ್ತೆ ಅಂತ.
ಅಷ್ಟು ರ್ಯಾಶು. ಇಲ್ಲಿ ನಿಂತಂಗೆ ಇರಲ್ಲ ಅದು.
ಹಾಂ ಹಾಂ ಹಾಂ
ಪಾಳ್ಯದಲ್ಲಿ ಬಂಗಾರ ನಿಂತಂಗೆ ನಿಲ್ಲತ್ತೆ, ಹಗ್ಗನೇ ಹಾಕೋದು ಬೇಡ, ಯಾರು ಹಿಡಿಯೋದು ಬೇಡ. ಅದ್ರ ಪಾಡಿ ಬಿಟ್ಟರೆ ಸುಮ್ಮ ಮಕ್ಕಣದ್ ಪಾಳ್ಯದಲ್ಲಿ.
ಹಾಂ ಹಾಂ
ಗೇಟ್ ಬಂತಂದ್ರೆ ಇದು ರುದ್ರ ತಾಂಡವ ಆಡ್ಬಿಡತ್ತೆ, ಇದು ಇಡೀ ಆ ಕಡೆನೇ ನಡಕ್ಸುತ್ತಣ್ಣ ಇದು.
ಹಾಂ ಹಾಂ ಹಾಂ. ಒಂದು ಈಗ ಒಂದು ಹಬ್ಬದಲ್ಲಿ ಎಷ್ಟು ಸಲ ಬಿಟ್ಟಿದ್ದೀರಾ ಅಂದಾಜು? ಜಾಸ್ತಿ ಅಂದ್ರೆ ಎಷ್ಟು ಸಲ ಬಿಟ್ಟಿದ್ದೀರಾ?
ಅಣ್ಣ ಚಾಲೆಂಜ್ ಮಾಡಿ 5 ಟ್ರಿಪ್ ಇಟ್ಟಿದ್ದೀವಿ, 5 ಟ್ರಿಪ್ಪು 6 ಟ್ರಿಪ್ವರೆಗೂ ಬಿಟ್ಟಿದ್ದೀವಿ.
ಹ್ಞೂ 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 ಹ್ಞೂ
ಅದ್ರ ಮೇಲೆ ಬಿಡೋಕ್ಕೆ ಈ ಪಾಳ್ಯ ಸಿಗಲ್ಲ ನಮಗೆ.
ಹ್ಞೂ ಹ್ಞೂ ಹ್ಞೂ
ನಾವೇನು ಬಿಡೋಕೆ ರೆಡಿ ಇದೀವಿ, ಅದಕ್ಕೇನು ತೊಂದರೆ ಇಲ್ಲ, ಬಿಡ್ತೀವಿ, ಪಾಳ್ಯ ಸಿಗಲ್ಲ ನಮಗೆ.
ಹ್ಞೂ ಹ್ಞೂ. ಈಗ ಅಲ್ಲೊಂದಿಷ್ಟು ಜನ ಇದ್ದಾರೆ, ಅವನಲ್ಲಿ ನಿಂತವನು, ಅವನು ನಮ್ಮ ದ್ರೋಹಿ ಅವನು ಅಂತ ಅನ್ಕೊಳ್ಳಿ.
ಹಾಂ
ಈಗ ನಾವು ನೀವೆಲ್ಲ, ನಾವು ಅವನು ಈಗ ನಿಮ್ಮ ದ್ರೋಹಿ ಅಂತ ತಿಳ್ಕೊಳ್ಳಿ, ಅಥವಾ ಹಿಂದೆ ಏನೋ ಮಾತಾಡ್ತೀವಿ ನಾವು, ನಮಗೇನೋ ಒಂದು ಹೇಳ್ಬೇಕು ನೀವು, ಏನ್ ಹೇಳ್ತೀರಾ?
ಹ್ಞೂ
ಅಣ್ಣ, ಈಗ ಒಳ್ಳೇದಂದ ಕೆಟ್ಟದ್ ಇರ್ತತಣ್ಣ.
ಹುಷಾರ್.
ಈಗ ಹೋರಿ ನಾವು ಕಟ್ಟೇವಂದ್ರ ನಮಗ್ ವಿರುದ್ಧ ಮಾಡ್ತಾರಣ್ಣ. ವಿರುದ್ಧ ಮಾಡೋರಿಗೆಲ್ಲ ಉತ್ತರ ಕೊಟ್ಕಂತ ಹೋದಂದ್ರ ಇದ್ರ ಕಡೆ ನಾವು ಲಕ್ಷ್ಯ ಕೊಡೋದಾಗಲ್ಲ. ಅವ್ರು ಮಾತಾಡೋರು 100 ಜನ 100 ಮಾತಾಡ್ತಾರಣ್ಣ. ಇಲ್ಲಿ ನನಗೆ 10 ಜನ 100 ಜನಕ್ಕಿಂತ ಹೆಚ್ಚಿಗೆ ಪ್ರೀತಿ ಕೊಡ್ತಾರ. ನಾ ಯಾರ ಕಡೆಗೆ ಒತ್ತು ಕೊಡ್ಬೇಕಣ್ಣ? ಆ 100 ಜನ ಕೊಡ್ಲೆ ಇಲ್ಲ 10 ಜನ ಕೊಡ್ಲೆ? ಅಲ್ಲಿ ಕ್ವಾಂಟಿಟಿ ಜಾಸ್ತಿ ಇರ್ಬೋದು, ಇಲ್ಲಿ ಕ್ವಾಲಿಟಿ ಜಾಸ್ತಿ ಐತಣ್ಣ.
ಅಷ್ಟೇ ಅಷ್ಟೇ ಅಷ್ಟೇ. ಈಗ ದುಡ್ಡು ಕೊಟ್ಟು 100 ಜನ ಹಿಂದೆ ಹೋಗೋಕ್ಕಿಂತ ಮುಂದೆ ನಮ್ಮ ಜೊತೆ ಇರೋ ಪ್ರೀತಿಯಿಂದ ವಿಶ್ವಾಸಕ್ಕೆ ಇರೋ 10 ಜನ ಸಾಕು ನಮಗೆ. 100 ಜನ ಹಿಂದ್ಗಡೆ ಹೋಗ್ಬೇಕಂತ ನಮಗೇನಿಲ್ಲ. ಅವ್ರು ಬಂದರೆ ಬರಲಿ, ತೊಂದರೆ ಇಲ್ಲ, ನಾವೇನು ಬೇಡ ಅಂತ ಹೇಳಲ್ಲ. ಇವತ್ತಿಗೂ ನಮ್ಮ ಜೊತೆಗೆ ಇವತ್ತಿಗೂ ಹಬ್ಬ ಸ್ಟಾರ್ಟಿಂಗಿಂದ 10 ಜನ ಇದ್ದವ್ರು ಇವತ್ತಿಗೆ ಮುಟನೂ ನಮ್ಮ ಜೊತೆಗಿದೆ. 10 ರೂಪಾಯಿ ಖರ್ಚು ಮಾಡಲ್ಲ ನಾನು ಅವರಿಗೆ. ಅವ್ರಿಗೆ ಬಾ ಅಂತನೂ ನಾನು ಕರೆಯಲ್ಲ. ಇಲ್ಲಿ ಹಬ್ಬ ಹಾಕ್ತಿದ್ದೀನಿ, ಗ್ರೂಪಲ್ಲಿ ಒಂದು ಮೆಸೇಜ್ ಹಾಕ್ತಾರೆ, ಮುಗೀತಣ್ಣ. ನಾನು ಯಾರಿಗೆ ಕರೆಯೋಕೆ ಹೋಗಲ್ಲ. ಅವರೇ ಬರ್ತಾರೆ, ಅವರೇ ಬಿಡ್ತಾರೆ. ಯಾಕಂದ್ರೆ ಅವ್ರದ್ದೇ ಇತ್ತು ಇದು, ನಂದು ಓನರ್ ಅಂತ ನಾನು ಯಾವತ್ತೂ ಹೇಳ್ಕೊಂಡಿಲ್ಲ. ಅದನ್ನ ಮೇಸ ನಮಗೆ ಭಾಗ್ಯ ಸಿಕ್ಕಿದೆಯಲ್ಲ, ಅಷ್ಟು ಸಾಕು ನಮಗೆ. ಓನರ್ ಅಂತ ಇದಕ್ಕೆ ಹೆಸರು ಹೇಳ್ಬೇಕಂತ ಏನಿಲ್ಲ. ಒಂದು ನಾಲ್ಕೈದು ಜನ, ಏಳೆಂಟು ಜನ ಇದೀವಿ. ಅವ್ರು ಆಗ್ಬೋದು, ಇವ್ರು ಆಗ್ಬೋದು, ನಾನು ಆಗ್ಬೋದು, ಇವನು ಆಗ್ಬೋದು. ಹಬ್ಬದ ದಿವಸ ಅವ್ನು ಎತ್ತಿ ಹಿಡ್ದ ಅಂದ್ರೆ ಅವನದೇ ಓನರ್, ಅವನೇ ಓನರ್. ಇಲ್ಲಿ ಮುಟ ನನ್ನ ಹೆಸರು ಎಲ್ಲೂ ಸಾರ್ಸೋಕೆ ಬಿಡಲ್ಲ, ಸಾರ್ಸೋದು ಬೇಡ ನನಗೆ. ಊರ ಹೆಸರು ಬೇಡ ನನಗೆ. ನಮ್ಮ ಹುಡುಗ್ರ ಖುಷಿ ನನಗೆ ಇದ್ರೆ ಸಾಕು ನನಗೆ. ಎತ್ತ ಹೆಸರು ವಸಿಷ್ಠ, ಹುಡುಗ್ರ ಖುಷಿ ಅಷ್ಟೇ ನಮ್ಮದು.
ವಸಿಷ್ಠ.
ಅಷ್ಟೇ.
ಬ್ರದರ್, ಈಗ ನೀವು ಹೇಳಿ, ಹೋರಿ ಅಷ್ಟೇ ಇದೆ, ಯಾರು ಇಲ್ಲ, ಅದಕ್ಕೇನೋ ಒಂದು ಹೇಳ್ಬೇಕು ಅಂದ್ರೆ ಏನು ಹೇಳ್ತೀರಾ?
ಹೇಳಿ.
ಹಬ್ಬದ್ದೆಲ್ಲ ಬಿಟ್ಟಾಕಿ, ಹೋರಿ ಇದೆ, ನೀವು ಹಬ್ಬ ನೋಡಿದ್ದೀರಾ ಅದ್ರದ್ದು. ಈಗ ಜನದಲ್ಲಿ ಹೆಂಗ್ ಮಾಡುತ್ತೆ ಅನ್ನೋದು ಗೊತ್ತಿರುತ್ತೆ, ಮನೇಲಿ ಹೆಂಗಿರುತ್ತೆ ಅನ್ನೋದು ಗೊತ್ತಿರುತ್ತೆ. ಏನೋ ಒಂದು ಹೇಳ್ಬೇಕು, ನಿಮ್ಮ ಹತ್ರ ನೆಕ್ಸ್ಟ್ ಬರ್ತೀನಿ, ಏನೋ ಒಂದು ಹೇಳ್ಬೇಕು, ಅದಕ್ಕೆ ಏನ್ ಹೇಳ್ತೀರಾ? ಅದಕ್ಕಷ್ಟೇ, ನಮಗೇನು ಹೇಳೋಕೆ ಹೋಗ್ಬೇಡಿ.
ಈಗ ನಾವು ಹುಟ್ಟಿದಾಗಿಂದ ಇಲ್ಲಿ ಮಟ್ಟ ಅಂದ್ರ ಪಾಪನೂ ಮಾಡಿರ್ತಾವಣ್ಣ, ಪುಣ್ಯ ಅಂತ ಒಂದಿಷ್ಟರ ಮಾಡಿರ್ತವ. ಆ ನನ್ನ ಪುಣ್ಯ ಊರಿಗೆ ಹೋಗ್ಲಿ, ಬಸವಣ್ಣಗೆ ಹೋಗ್ಲಿ ಅಂತ ನಂದು ಅದಕ್ಕೆ ಇರಲಿ. ಅದು ಇನ್ನೂ ಈಗ ಯಾರ್ಯಾರು ನಮಗೆ ವಿರುದ್ಧ ಮಾತಾಡ್ತಾರಲ್ಲ, ಅವ್ರು ಇನ್ನೂ ಸಾವಿರ ಮಾತಾಡಲಿ, ಅವ್ರ ಮುಂದೆ ಹೆಸರು ಉಳಿಸೈತಿ, ಹಿಂಗ ಉಳಿಸ್ಕೊಂತ ತಗೋಪ ಬಸವಣ್ಣ ಅಂತ ಹೇಳ್ಬೋದು ನಾನು ಅಷ್ಟೇ.
ಬ್ರದರ್, ನೀವೇನು ಹೇಳಕ್ ಇಷ್ಟಪಡ್ತೀರಾ?
ಹೇಳಕ್ಕೆ ಇಷ್ಟಪಡ್ಬೇಕಂದ್ರೆ, ಈ ಜನ್ಮ ಮನುಷ್ಯನಾಗಿ ಹುಟ್ಟಿದೀನಿ ಮನುಷ್ಯನಾಗಿ. ಮುಂದೊಂದು ಜನ್ಮ ಇತ್ತಂದ್ರೆ ಇದೇ ಥರ ನನಗೆ ಸೇವೆ ಮಾಡೋ ಭಾಗ್ಯ ಸಿಗಲಿ ಅಷ್ಟೆ. ಇವತ್ತಿನ ಮಟ್ಟ ನಾನು ಇದನ್ನು ಒಂದು ಬಾಯ್ಲಿ ಜೀವ ಅಲ್ಲ, ನಮ್ಮ ಬ್ರದರ್ ಥರನೇ ನಮ್ಮ ತಮ್ಮ. ನಮಗೆ ಹೊಟ್ಟೆಗೆ ಹುಟ್ಟಿಲ್ಲ ಅಂದರೂ ಇವನು ನಮಗೆ ತಮ್ಮ ಇದ್ದಂಗೆ. ಪ್ರಾಣ ಬೇಕಾದ್ರೂ ಕೊಡ್ತೀನಿ ಬೇಕಾದ್ರೆ ಇವನಿಗೆ. ಇವನು ಈ ವರ್ಷ ಈ ಕಾಲಕ್ಕೆ ಈ ಜನ್ಮಕ್ಕೆ ನನಗೆ ಸಾಕು. ಮುಂದೊಂದು ಜನ್ಮ ಇತ್ತಂದರೆ ನನಗೆ ಇದೇ ಥರ ಭಾಗ್ಯ, ಪುಣ್ಯ ಮಾಡೋ ಭಾಗ್ಯ ಸಿಗಲಿ ಅಷ್ಟೇ. ಮತ್ತೇನು
ಅದನ್ನ ನೋಡ್ಕೊಂಡು ಹೋಗೋ ಅಂತ ಸಿಗ್ಲಿ ಅಂತ.
ಅಷ್ಟೇ ಸಿಗ್ಲಿ ಅಂತ.
ಈ ಕೇಳೋ ಪಾಯಿಂಟ್ ಏನು ಅಂದ್ರೆ, ನೀವು ಹೇಳಕ್ಕಾಗಿರಲ್ಲ ಕೆಲವೊಂದು ಪಾಯಿಂಟ್ಗಳನ್ನ, ಅಂಥವೇನಾರು ಇದ್ರೆ ಹೇಳಿ. ಯಾಕೆಂದ್ರೆ ನಮ್ಮ ಕ್ಯಾಮ್ರಾನೇ ಅನ್ಕೊಳ್ಳಿ, ಅಥವಾ ನೀವೇನೋ ಒಂದು ಹೇಳ್ಬೇಕು ಅನ್ಕೊಂಡಿದ್ರೆ ಅದನ್ನ ಹೇಳಿ. ಯಾಕೆಂದ್ರೆ ತುಂಬಾ ಜನ ನಾನು ಕೆಡ್ಸು ಕ್ಯಾಮ್ರಾ ಆಫ್ ಮಾಡಿದ್ಮೇಲೆ ಅಯ್ಯೋ ಇದೊಂದು ಹೇಳ್ಬೇಕಾಗಿತ್ತು ನಾನು ಅಂತ ಅನ್ಕೊಂಡಿರೋರು ಇದ್ದಾರೆ. ಸೊ ಚಾನ್ಸ್ ಈಗ ಸಿಕ್ಕಿದೆ, ಏನಾದ್ರೂ ಹೇಳ್ಬೇಕು ಅಂದ್ರೆ ಹೇಳಿ.
ಏನಿಲ್ಲ ಅಣ್ಣ, ಈಗ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಿರ, ನೀವು ಮಾಡಕ್ಕಿಂತ ಮುಂಚೆ ನಿಮಗೂ ಸುಮಾರು ಜನ ಏನಾರ ಹೇಳಿರ್ತಾರೆ.
ಹೌದೌದು, ಖಂಡಿತ.
ಯಾವ್ದು ನೀವು ಟೀಕಾ ತಗೊಳ್ಳಿದಂಗೆ ಇವತ್ತು ಒಂದು ಇದು ಮಾಡ ಅಂತೀರಣ್ಣ. ಹಂಗ ನಮಗೂ ಈಗ ಊರಿಗೆ ಕಟ್ತೇವೆ ಅಂದಾಗ ಸಾವಿರ ಜನ, ಸಾವಿರ ಬಿಡ್ರಿ, ಫ್ಯಾಮಿಲಾಗ ಏನಾರ ಅಂದಿರ್ತಾರಣ್ಣ. ಅವ್ರೆಲ್ಲಾರ ಮುಂದೆ ಏ ಅವನು ಊರಿಗೆ ಕಟ್ಟನ, ದನ ಕಾಯನ ಹಂಗೆಲ್ಲ ಅಂದಿರ್ತಾರಣ್ಣ. ಅವನ್ನೆಲ್ಲ ನೆನ್ಸ್ಕಂದ್ರೆ ಹೆಂಗ ಅನ್ಸತಿ? ಈಗ ನಾ BCA ಓದಾಕತ್ತೇನಣ್ಣ. BCA ಓದನ್ ದನ ಕಾಯ್ತಾನ ಅಂದ್ರ ಏನಣ್ಣ ಅರ್ಥ ಹೆಂಗ್ ಹೋಕೈತಿ? ನಮ್ಗೆ ಅದೇನು ಬೇಜಾರಿಲ್ಲ ಅಣ್ಣ. ಅದು ಇವತ್ತು ನಮ್ಮ ಮನ್ಯಾಗ ಐತಿ, ಮೇವು ತಿಂತತಿ, ಅದ್ರ ಆಶೀರ್ವಾದ ಅಣ್ಣ. ಇವತ್ತು ನಾವು ಸುಖವಾಗಿ ಮೂರತ್ತು ಹೊಟ್ಟೆ ತುಂಬ ಉಣ್ತಾವಣ್ಣ. ದ್ವೇಷ ಮಾಡೋರಿಗೆ ಏನು ಹೇಳಕ್ ಹೋಗಲ್ಲ.
ಪ್ರೀತಿ ಮಾಡೋರಿಗೂ ಏನು ಹೇಳಕ್ ಹೋಗಲ್ಲ. ದ್ವೇಷ ಮಾಡೋದಿದ್ರೆ ನಮಗ್ ಮಾಡ್ರಿ, ಬಸವಣ್ಣ ಮಾಡ್ಬೇಡ್ರಣ್ಣ. ಪಾಪದ ಮೂಗ್ ಜೀವ ಮಾತಾಡಾರ ನಾವು, ನೀವು ಮಾತಾಡ್ಸ್ಕೊಂಡಾರ ನೀವು, ನೀವು ಮಾತಾಡಿದ್ರೆ ನಾವು ಮಾತಾಡ್ಸ್ಕೊಂತ. ಪಾಪದ ನೀವು ಮಾತಾಡಿದ್ರೆ ಸುಮ್ಮ ಇರ್ತೈತಿ, ಮಾತಾಡಿದ್ರೆ ಸುಮ್ಮ ಇರ್ತೈತಿ. ಅದ್ರ ಕರ್ತವ್ಯ ಏನು, ಹಬ್ಬಕ್ಕೆ ಹಾಕಿದ್ರೆ ಹಬ್ಬ ಮಾಡ್ತೈತಣ್ಣ, ಹೊಲ್ದಾಗ ನಾವು ದುಡಿಸ್ತೇವೆ ಅಂದ್ರೆ ದುಡಿತೈತಿ. ಪಾಪ ಅದಕ್ಕೆ ದ್ವೇಷ ಮಾಡ್ಬೇಡ್ರಿ.
ಹೌದು.
ನಮ್ಮ ಊರಿ ಅಂತಲ್ಲಣ್ಣ, ಯಾವ ಬಸವಣ್ಣಗೂ ದ್ವೇಷ ಮಾಡ್ಬೇಡ್ರಣ್ಣ, ಇಷ್ಟ ಹೇಳ.
ಹ್ಮ್ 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 ಬ್ರದರ್ ನಿಮ್ದು?
ಮತ್ತು ಇದು ತಂದಾಗ ಅಣ್ಣ ಫ್ಯಾಮಿಲಿಗೆ ಭಾರಿ ಪ್ರಾಬ್ಲಮ್ ಕೊಟ್ಟಿದ್ದಾರೆ, ಇದಾರೆ, ಇಲ್ಲ ಅಂತಲ್ಲ. ನಾವು ಹೆಂಗಂದ್ರೆ ಅಣ್ಣ, ತಿನ್ನೋಕ್ಕೆ ಹೊಟ್ಟೆಗೆ ಇಲ್ದವ್ರು ನಾವಲ್ಲ. ರೈತರ ಮನೆ ಮಕ್ಕಳು ಅಂದರೆ ಗೊತ್ತಿರತ್ತೆ ಆಲ್ಮೋಸ್ಟ್ ಎಲ್ಲ. ನಾವೆಲ್ಲ ಇದ್ದಂಥ ಸಿಟಿ ಮಕ್ಕಳಲ್ಲ, ರೈತರ ಮನೆ ಅಂದಮೇಲೆ ಉಣ್ಣಕ್ಕೆ ಊಟಕ್ಕೆಲ್ಲ ಕೊರೆ ಇದ್ದಿದ್ದೆ. ಇದು ತಂದಾಗ ನಾನು ಇವ್ನಿಗೆ ಯಾಕೆ ಬೇಕಿದಲ್ಲ, ಇವ್ನಿಗೆ ಮಾಡೋಕೆ ಕೆಲಸ ಇಲ್ಲ, ಊರಾಗ 4 ಜನ ಮಾಡ್ತಾರೆ, ಇವ್ನಿಗೆ ಯಾಕೆ ಬೇಕು, ಮನೆಗೆ ಇರೋಕ್ಕೆ ಗತಿ ಇಲ್ಲ ಇವರಿಗೆ ಅಂತ ಕೋರಿಬೇಕು ಅಂತ ಹೇಳ್ದವ್ರು ಇದ್ದಾರೆ. ನಮಗೆ ಚಿಕ್ಕ ವಯಸ್ಸಿಂದ ಭಾರಿ ಕ್ರೇಜ್ ಅಣ್ಣ ಹೋರಿ ಅಂದಮೇಲೆ. ಎಷ್ಟೇ ಕಷ್ಟಪಟ್ಟವರು ನಾವು ತರ್ಬೇಕಂತ ಒಂದು ಇದು ನನ್ನ ಪುಣ್ಯಕ್ಕೆ ಸಿಕ್ತು. ನನಗೆ ಒಂದು ಬಂಗಾರ ಸಿಕ್ಕಿದೆ, ವಜ್ರನೇ ಸಿಕ್ಕಿದೆ, ಇಲ್ಲಿ ಮಟ್ಟ ಹೆಸರು ಉಳ್ಸ್ಕೊ ಬಂದಿದೆ. ಫ್ಯಾಮಿಲಿಗೆ ಇದ್ದವರಿಗೆಲ್ಲ ಇದು ಯಾಕೆ ಬೇಕು, ಸುಮಾರು ಸಲ ಹಬ್ಬ ಅದೇ ಹೇಳ್ದನಲ್ಲ, ಮೈನಸ್ ಪಾಯಿಂಟ್ ಹಬ್ಬ ಮಾಡೋದು, ಒಂದು 2-3 ಹಬ್ಬ ಫೇಲ್ ಮಾಡಿತು. ನಾನು ಇದನ್ನು ಆಮೇಲೆ ಇದನ್ನು ಇಟ್ಕೋಬೇಕಾ ಬೇಡ ಅನ್ನೋ ಪ್ಲಾನಾಗಿ ಬಂದ್ಬಿಟ್ಟೆ ಒಂದೇ ಸರಿ. ಹುಡುಗರ 4 ಜನ ಸಪೋರ್ಟ್ ಮಾಡಿದ್ರು, ಇಲ್ಲ ಅಂತಲ್ಲ. ಅವ್ರನ್ನ ನಮ್ಮ ಸೃಜನ್ ಅಂತ ಒಬ್ಬ ಇದ್ದಾನೆ, ಮತ್ತು ಇವನು ಪವನ್ ರ್ಯಾಬಿಟ್ಟು ಇವನ ಹೆಸರು, ಪವನ್ ಅಂತ ಒಬ್ಬ 4 ಜನ ಇದ್ದಾರೆ. ತೊಂದರೆ ಎಲ್ಲ ಹಾಕಿ ನಮ್ಮ ಹಬ್ಬಕ್ಕೆ ಅಂತ ಹೇಳಿದ್ರು. ಯಾವಾಗ ಹಬ್ಬ ಪಾಸ್ ಆಯಿತು ನಮಗೆ ಮಾತಾಡೋರೆಲ್ಲ ಸುಮ್ಕಾಬಿಟ್ರು, ಇವನು ಮಾಡ್ಬಿಟ್ಟ, ಇವನ ಕೈಲಿ ಆಗ್ಲಿದ್ದಿದ್ದು ಮಾಡ್ಬಿಟ್ಟ ಅಂತೇಳಿ.
ಹ್ಮ್ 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 ಹ್ಮ್
ಈಗ ಕೆಲವೊಂದು ಹಬ್ಬದಾಗೆ ಸಣ್ಣ ಸಣ್ಣ ಬೀರೋ ಅವು ಇವೆಲ್ಲ ಪ್ರೈಸ್ ತಂದಿದೆ, ಇಲ್ಲ ಅಂತಲ್ಲ. ಈಗ ಬಹುಮಾನ ಬರ್ತಾ ಬರ್ತಾ ಹಬ್ಬ ಚೆನ್ನಾಗಿ ಮಾಡ್ತಾ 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 ನಮಗೆ ಬೈದಾರೆ, ಈಗ ನಮಗೆ ಅಭಿಮಾನಿ ಹಾಕತ್ಬಿಟ್ರು ಅಷ್ಟೇ, ಮತ್ತೇನಿಲ್ಲ.
ಅಭಿಮಾನಿಗಳಾಗಿದ್ದಾರೆ. ಹ್ಮ್ ಹ್ಮ್
ಈಗ ಫ್ಯಾಮಿಲಿಯಿಂದ ಯಾರೂ ಏನು ಮಾತಾಡಲ್ಲ, ಈಗ ಮಾತಾಡಲ್ಲ ಅಂದರೆ ಈಗ ತೊಂದರೆ ಇಲ್ಲ, ಇದೆಯಪ್ಪ ಆಗಲಿ ಪಕ್ಷಕ್ಕೆ ಮಾಡಿ ತೋರಿಸಿದ್ದಾನೆ ಇವನು, ತೊಂದರೆ ಇಲ್ಲ ಅಂತ ಹೇಳಿ ಬಂದವರೆಲ್ಲ ಫೋಟೋ ತಗೊಂಡು, ನಮ್ಮ ಫ್ಯಾಮಿಲಿಯಾಗ ಮಾತಾಡಿದ್ರೆ ಇವತ್ತು ಬಂದು ಫೋಟೋ ತಗೊಂಡೋಗ್ತಾರೆ ಇದ್ರ ಜೊತೆ ಅಷ್ಟೇ.
ಹ್ಮ್ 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 ಬ್ರದರ್, ಈಗ 16 ಹಬ್ಬಕ್ಕೆ ಹಾಕಿದ್ದೀರಾ, 16 ಹಬ್ಬದಲ್ಲಿ ಸಕ್ಸಸ್ ಹೋರಿ ಕಂಡಿದೆ, ಬಟ್ ನಮ್ಮ ಎಕ್ಸ್ಪೆಕ್ಟೇಷನ್ ಇನ್ನೂ ಮುಟ್ಟಿಲ್ಲ ಕಮಿಟಿಯವ್ರ ಕಡೆಯಿಂದ ಅಂತ ನೀವು ಹೇಳ್ತೀರಾ, ಕರೆಕ್ಟ್ ಅಲ್ವಾ?
ಹ್ಞೂ ಹೌದು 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 ಹಾಂ
ಕಮಿಟಿಯವ್ರಿಗೆ ಏನಾದರೂ ಒಂದು ಹೇಳಬೇಕು ಅಂದ್ರೆ ನೀವು ಏನು ಹೇಳ್ತೀರಾ, ಅದು ನಿಮಗೆ ಬಿಟ್ಟಿದ್ದು. ಏನಾದರೂ ಹೇಳಬೇಕು ಕಮಿಟಿಯವ್ರಿಗೆ ಅಂತಂದ್ರೆ ಏನು ಹೇಳ್ತೀರಾ?
ಹಾಂ. ಫಸ್ಟ್ ಆಫ್ ಆಲ್ ನಮ್ಮ ಓರಿ ಇಟ್ಕೊಂಡು ಮಾಲೀಕರಿಗೆ ಹೇಳ್ತಿದ್ದೆ ಅಣ್ಣ, ಈಗ ಇಲ್ದಂತಾನೆ ಅಣ್ಣ, ಎಲ್ಲರೂ ಇದ್ದಂಥವ್ರು ಓರಿ ಹಾಕಲ್ಲ, ಇಲ್ದಂತನೂ ಭಾರಿ ಜನ.
ಹ್ಮ್ ಹ್ಮ್
ಈಗ 400 ಓರಿ ಸೇರ್ತಿದೆ ಅಂದರೆ ಅದ್ರಲ್ಲಿ ಒಂದು 50 ಜನ ಇದ್ದೊಂದು ಇರ್ಬೋದು, ಇನ್ನು 350 ಓರಿನೂ ಇಲ್ದಂತಾರೆ. ಅದೊಂದು ನಂಬರ್ ಪ್ಲೇಟ್ ತಗೊಳಕ್ಕೆ ಅವ್ನು ಪಡೋ ಕಷ್ಟ ಅವನಿಗೆ ಗೊತ್ತು. ಕಷ್ಟಪಟ್ಟು ಅಲ್ಲಿ ಪಾಳ್ಯದಲ್ಲಿ ನೈಟೆಲ್ಲ ನಿದ್ದೆಗಿಟ್ಟು ಎತ್ತಿನ ಜೊತೆ ನಿಂತು ಆ ಕಷ್ಟ ಎಲ್ಲ ನಾವು ಅನುಭವಿಸಿದ್ದೀವಿ. ಬಟ್ ಆದರೆ ನಮಗೆ ಗೊತ್ತಿದೆ ಕಷ್ಟ ಏನಂತ. ಅಲ್ಲಿ ಕಮ್ಮಿ ಬುಕ್ಕಿಂಗ್ ಮಾಡೋನಿಗೆ ಆ ಕಷ್ಟ ಗೊತ್ತಿರಲ್ಲ, ಯಾಕಂದ್ರೆ ಮನೆ ಕೂತಿ ಅವ್ನು 50,000 10,000 ಕೊಡ್ತೀನಿ ನನಗೆ ಬರೀ ಅಂತ ಬರ್ಸ್ಬಿಡ್ತಾನೆ. ಅಲ್ಲಿ ಸಾಕ್ತ ಅದು ಒಳಗೆ ನಿಂತು ಕಷ್ಟಪಟ್ಟು ತಂದನಿಗೆ ಗೊತ್ತಿರುತ್ತೆ, ಅದು ಮೋಸ ಆಗಿರುತ್ತಲ್ಲ. ಬೇಡ, ರೈತರಿಗೂ ಹೇಳ್ತೀನಿ, ಕಮಿಟರಿಗೆ ಹೇಳ್ತೀನಿ, ಬುಕ್ಕಿಂಗ್ ಹಬ್ಬ ಮಾಡೋಕೆ ಹೋಗ್ಬೇಡ್ರಿ ಯಾರು. ದುಡಿಮೆ ಮಾಡೋಕೆ ಸಾವಿರ ದಾರಿ ಇದೆ ಅಣ್ಣ, ದುಡ್ಡು ಮಾಡೋಕೆ ಸಾವಿರ ದಾರಿ ಇದೆ, ಆದರೆ ಈ ದಾರಿ ಬೇಡ ಅಷ್ಟೇ. ಇದನ್ನು ಖುಷಿಗೋಸ್ಕರ ಹಬ್ಬ ಮಾಡ್ತಿದ್ದೀರಾ ನಮ್ಮ ಕರ್ನಾಟಕದಾಗೆ, ಎಲ್ಲರಿಗೂ ಹೇಳ್ತಿದ್ದೀನಿ ಕೇಳ್ರಿ, ಹಬ್ಬ ಅನ್ನೋದು ಹೋರಿ ಹಬ್ಬ ಬೆಳೆಸ್ಬೇಕು ಉಳಿಸ್ಬೇಕು ಅನ್ನಂತಾನೆ ಹಬ್ಬ ಮಾಡ್ತಿರೋದು.
ನೀವು ಮಾಡೋ ಬುಕ್ಕಿಂಗ್ ಕೆಲಸದಿಂದ ಎಷ್ಟೋ ಜನ ಹಬ್ಬನೇ ಬೇಡ ಅನ್ನೋ ಪಕ್ಷಕ್ಕೆ ಬಿಟ್ಟು ಹೋಗಿದ್ದಾರೆ. ನಮ್ಮ ಕಣ್ಮುಂದೆನೇ ಸುಮಾರು ನಮ್ಮ ಫ್ರೆಂಡ್ ಸರ್ಕಲಾಗೆ ಬಿಟ್ಟೋಗಿದ್ದಾರೆ. ನಾನೇ ಸುಮ್ಮನೆ ಯಾಕೆ ತಗೊಂಡು ಹೋಗ್ಬೇಕು, 10-15 ಸಾವಿರ ಖರ್ಚು ಮಾಡ್ಕೊಂಡು ಯಾಕೆ ಹೋಗ್ಬೇಕು, ಅವ್ರು ಕೊಡಲ್ಲ, ನಿಯತ್ತಾಗಿ ಬಹುಮಾನ ಕೊಡಲ್ಲ ನಮಗೆ, ಸುಮ್ಮನೆ ಯಾಕೆ ಖರ್ಚು ಮಾಡ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ ಎಲ್ಲರೂ. ಬೇಡ, ಅದು ಬುಕ್ಕಿಂಗ್ ಹಬ್ಬ ಮಾಡೋಕೆ ಹೋಗ್ಬೇಡಿ. ನಿಯತ್ತಾಗಿ ಅದಕ್ಕೆ ಕೂಡ ಸಣ್ಣ ಬಹುಮಾನ ಆಗಲಿ, ಸಣ್ಣ ಬಹುಮಾನ ನಿಯತ್ತಾಗಿ ಕೊಡಿ ಸಾಕು. ಯಾವ ಹಬ್ಬ ಹೆಚ್ಚು ಚೆನ್ನಾಗಿ ಮಾಡಿರುತ್ತೋ ಅದಕ್ಕೆ ಬಂಪರ್ ಮಾಡಿರಿ. ಒಂದು ಟ್ರಿಪ್ ಎರಡು ಟ್ರಿಪ್ ಬಿಟ್ಟರೆ ಅದಕ್ಕೆಲ್ಲ ಬಂಪರ್ ಮಾಡಿ, ಆ ಟ್ರಿಪ್ ಈ ಟ್ರಿಪ್ ಬಿಟ್ಟರಿಗೆಲ್ಲ ಔಷಧಿ can, fan ಇವೆಲ್ಲ ಕೊಡೋಕೆ ಹೋಗ್ಬೇಡಿ. ಅವರು ತಗೊಂಡಿರೋ ನಂಬರ್ ಪ್ಲೇಟಿಗಾದ್ರು ಬೆಲೆ ಕೊಟ್ಟು ಕೊಡ್ರಿ ಪ್ರೈಸ್ ಅಷ್ಟೇ.